ಇವತ್ತು ಸಹ ಈ ಸದನದಲ್ಲಿ ಈ ಘಟನೆಯನ್ನ ಖಂಡಿಸಿ ಸರ್ವಾನುಮತದಿಂದ ಇನ್ನು ಮೇಲೆ ಕರ್ನಾಟಕದಲ್ಲಿ ನಾ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಗೃಹ ಮಂತ್ರಿಗಳಿಗೆ ವಿನಂತಿ ಮಾಡ್ಕೋತೀನಿ, ಇಂಥ ದೇಶದ್ರೋಹಿಗಳಿಗೆ, ದೇಶದ ಬಗ್ಗೆ ಮಾತನಾಡುವಂಥವ್ರು ಬೇರೆ ದೇಶವನ್ನ ಜೈಕಾರ ಹಾಕೋತನ್ನು ನಮ್ಮ ಸರ್ಕಾರ, ಕರ್ನಾಟಕ ಸರ್ಕಾರ ಯಾವುದೇ ರೀತಿಯಲ್ಲಿ ಅವಕಾಶ ಕೊಡುವುದು, ಅದನ್ನು ಸಮರ್ಥನೆ ಮಾಡ್ಕೊಂಥದ್ದು ಯಾವುದೇ ಸಂದರ್ಭದಲ್ಲಿ ನಾ ಮಾನ್ಯ ಎಲ್ಲ ಶಾಸಕರ ಸಚಿವರಿಗೆ ವಿನಂತಿ ಮಾಡ್ಕೋತೀನಿ, ಇದು ಸಮರ್ಥನೆ ಮಾಡ್ಕೋದಲ್ಲ. ನೀವು ಹಿಂಗೆ ಸಮರ್ಥನೆ ಮಾಡ್ಕೋತ ಬಂದೇ ಲೋಕಸಭೆಯಲ್ಲಿ ವಿರೋಧ ಪಕ್ಷ ನಾಯಕ ಸ್ಥಾನಕ್ಕೂ ಅನರ್ಹರಾಗಿದ್ದೀರಿ.
ಆಯ್ತು, ರಾಜ್ಯಕ್ಕೆ ಬಿಟ್ಟು ಬಿಡಿ, ವಿತೌಟ್ ಪೊಲಿಟಿಕ್ಸ್ ಮಾತಾಡಿ.
ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕ ನೀವು ಅಸ್ತಿತ್ವನೇ ಈ ದೇಶದಲ್ಲಿ ಉಳಿದಿಲ್ಲ. ನಿಮ್ದು ಎಲ್ಲಾನು ಈ ದೇಶದಲ್ಲಿ ನಾಶ ಆಗ್ತದೆ.
National interest and ಸ್ಟೇಟ್ ಇಂಟ್ರೆಸ್ಟ್ ಮಾತ್ರ.
congress ಇವತ್ತು ಒಂದ್ ರೀತಿ ಪಾಕಿಸ್ತಾನ ಏಜೆಂಟರಾಗಿ, ಪಾಕಿಸ್ತಾನದ ದೇಶದ ಒಂದು ಮುಖವಾಣಿಯಾಗಿ congress ಇವತ್ತು ದೇಶದ ಕೆಲಸ ಮಾಡ್ತಾ ಇದೆ.
ಈಗ ನೋಡಿ, ನೀವು ಡೈವರ್ಟ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಈ ರೀತಿ ಮಾತಾಡಿದ್ರೆ ಆಗುದಿಲ್ಲ.
ಈ ಈ ಅಪರಾಧಿಗಳನ್ನ ಬಂಧಿಸಬೇಕು, ಇವ್ರ ಮೇಲೆ ಕಠಿಣ ಶಿಕ್ಷೆ ಆಗ್ಬೇಕು.
ನೀವು ನಿಮ್ಗ ಟಾರ್ಗೆಟ್ ಯಾರು ಯಾರು ಅಂತ ಆಲೋಚನೆ ಮಾಡಿ ರಾಜ್ಯಕ್ಕೆ
ಸಿಂದಗಿ ಸಿಂದಗಿ ಯಾರು ಮಾಡಿದ್ರು?
ಮುಖ್ಯಮಂತ್ರಿಗಳು ಇದು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡ್ಬೇಕಂತೇಳಿ ನಾನು ಆಗ್ರಹ
ಬೆರೆಸಲಿಕ್ಕೆ ಹೋಗ್ಬೇಡಿ. ನರೇಂದ್ರ ಸ್ವಾಮಿ,
ಅಲ್ಲ,
ಮಾಡ್ತಾ ಇದ್ದೀನಿ.
ನರೇಂದ್ರ ಸ್ವಾಮಿ ಅವರು,
ಸಿಂದಗಿಯಲ್ಲಿ ಯಾರು ಹಾಕಿದ್ರಿ ಬಸರು?
ನರೇಂದ್ರ ಸ್ವಾಮಿ.
ಸನ್ಮಾನ್ಯ ಅಧ್ಯಕ್ಷರೇ, ಅವ್ರು ಕೇಳಿ ಸಿಂದಗಿಯಲ್ಲಿ ಜೆಂಡಾ ಹಾರಿಸಿದ್ರು. ಪಾಕಿಸ್ತಾನ್ ಜೆಂಡಾ ಹಾರಿಸಿ, ಪಾಕಿಸ್ತಾನ್ ಜೆಂಡಾ ಹಾರಿಸಿ ಇವತ್ತು ಏನ್ ಹೇಳಿದ್ರು? ಮುಸಲ್ಮಾನರು ಮಾಡಿದ್ದಾರೆ ಅಂತ ಗಲಾಟೆ ಮಾಡಿದ್ರು. ಎನ್ಕ್ವೈರಿ ಆಯ್ತು, ಪೊಲೀಸ್ ಕೈ ಸಿಕ್ಕಂದ್ರು. ಯಾರವರು ಗೊತ್ತಿಲ್ವಾ ಬಸನಗೌಡ್ರ ನಮ್ಗೆ? ಯಾರವ್ರು ನಿಮ್ಗೆ ಗೊತ್ತಿಲ್ವಾ?
congress ಏನ್ ಮಾಡಿದ್ರಿ ಅವಾಗ?
ಹೆಸರು ಕೊಂಡೆ ಯಾರು ಯಾರ್ದಾರು ಷಡ್ಯಂತ್ರ ಮಾಡೋದ್ ನೀವು, ತೋರ್ಸೋದ ಮುಸಲ್ಮಾನರನ್ನ.
congress ಅವ್ರು ಏನ್ ಮಾಡಿದ್ರಿ? ನಾ ನಾನಾ ಹೋರಾಟ ಮಾಡಿದ್ದೀನಿ ಅದ್ರ ಬಗ್ಗೆ ಸಿಂದಗಿಗೆ ಹೋಗಿ.
ಆ ಮಾಡೋದ್ ನೀವು, ತೋರ್ಸೋದ ಮುಸಲ್ಮಾನರನ್ನ.
ನೀವೇನಾರು ಹೋರಾಟ ಮಾಡಿದ್ರೆ ಸಿಂದಗಿ ಒಳಗೆ ನನಗೆ ಅರೆಸ್ಟ್ ಆಯ್ತು.
ಸಿಂದಗಿಯಲ್ಲಿ ಹಾರಿಸಿದ ಜೆಂಡಾ ರಾಮ್ಸೆ ಅಲ್ಲಿ ಅವ್ರೆಲ್ಲರ ಹೆಸರುಗಳಿದಾವೆ, ಎಲ್ಲರ ಹೆಸರುಗಳಿದಾವೆ, ಗೃಹ ಮಂತ್ರಿಗಳ ಹೆಸರುಗಳಿದಾವೆ.
ನಾನು ನಾನು ಜೆ ಡಿ ಎಸ್ ನಲ್ಲಿದ್ದೆ, ಅದನ್ನು ಹೋರಾಟ ಮಾಡಿದವ್ರು ನಾವು.
ಅವ್ರು ಯಾರು ಮಾಡಿದಾರೆ ಗೊತ್ತಾ ನಿಮ್ಗ?
ಎಂ ಬಿ ಪಾಟೀಲ್ರೆ, ನೀವು ಹೋರಾಟ ಮಾಡ್ಲಿಲ್ಲ, ನಾ ಹೋರಾಟ ಮಾಡೀನಿ ಸಿಂದಗಿಯಲ್ಲಿ ಆದ ಘಟನೆಗೆ.
ಅಯ್ಯೋ ಬಿಡಿ, ಯಾರ ಮೇಲೆ ಹೋರಾಟ ಮಾಡಿರಿ ನೀವು?
ನೀವೇನ್ ಮಾಡ್ರಿ? ನೀವೇನ್ ಮಾಡ್ರಿ?
ನೀವೇನ್ ತಿಳ್ಕೊಂಡ್ರಿ? ಇವ್ರು ಮಾಡಿದಾರ ಒಂದು ಕೋಮ್ನವ್ರು ಮಾಡಿದ ನೀವು ತಿಳ್ಕೊಂಡು ಹೋರಾಟ ಮಾಡಿರಿ.
ನೀವೇನು ಮಾಡಿಲ್ಲ. ನೀವು ಬರೇ ಇವತ್ತಿನ ದಿವಸ ಇವತ್ತಿನ ದಿವಸ ಅನ್ಕೋತ ಭಾಷಣ ಮಾಡಿದ್ರಟ್ಟೆ.
ಸಿಕ್ಕೊಂಡವ್ರು ನಿಮ್ಮವ್ರು,
ನೀವೇನು ಸುಡಗಾಡ ಮಾಡಿಲ್ಲ ಎಂ ಬಿ ಪಾಟೀಲ್ರ.
ಸಿಕ್ಕೊಂಡವ್ರು ನಿಮ್ ಬೆಂಬಲಿಗರು ಅವರೆಲ್ಲ.
ನೀವು ಬರೇ ಮಾಡಿದ್ದು ಸಾಬ್ರಿಗೆ ಊಟ ಹಾಕೋದು, ಸಾಬ್ರಿಗೆ ಊಟ ಅಟ್ಟೆ.
ಸಿಕ್ಕೊಂಡವ್ರು ನಿಮ್ ಬೆಂಬಲಿಗರು, ಹಿಂದಾಡೆ ಎಕ್ಸ್ಪೋಸ್ ಆಗಿದ್ದೀರಿ ನೀವು ಅಷ್ಟೇ.
ಆಯ್ತು, ನರೇಂದ್ರ ಸ್ವಾಮಿ ಅವರು.
ಅಲ್ಲ ಸನ್ಮಾನ್ಯ ಅಧ್ಯಕ್ಷರೇ, ನಾನು ಹೇಳಿದ ಆಕ್ಷೇಪಣೆ ಏನಂದ್ರೆ, ಅವ್ರು ಮಾತಾಡಿದ ನಂದು ಏನು ಆಕ್ಷೇಪಣೆ ಇಲ್ಲ.
ಕರೆಕ್ಟ್.
ಕೆಲವು ಶಬ್ದಗಳನ್ನ ಇಲ್ಲಿ ಮಾತಾಡ್ಲಿಕ್ಕೆ ಬರೋದಿಲ್ಲ.
ಆಯ್ತು,
ತಾಯಿ ಆ ಅಂತ ಪದಗಳನ್ನ ತೆಗೆದಾಕ್ಬೇಕು. ನಾನ್ ಮಾತಾಡಿದ್ದು ನಾನ್ ಮಾತಾಡಿದ್ರೆ ಸರಿ ಇರುತ್ತಾ ಅಂತ ಹೇಳಿ ದಯಮಾಡಿ ನಾನ್ ಮಾತಾಡಿದ್ದು ತೆಗ್ಸಾಕಿ, ಅವ್ರು ಮಾತಾಡಿದ್ದು ತೆಗ್ಸಾಕಿ. ನಾನೇ.
ರಾಯರೆಡ್ಡಿ ಅವರು.
ರಾಜ್ಯಸಭಾ ಚುನಾವಣೆಯ ನಂತರ ಚುನಾವಣಾ ಗೆಲುವನ್ನ ಸಹಿಸ್ಕೊಳ್ಳಕ್ಕಾಗ್ದೇನೆ ಯಾರು ಕುಚೋದ್ಯವನ್ನ ಮಾಡಿದ್ದಾರೆ ಅನ್ನೋಂಥ ವಿಚಾರವನ್ನ ಇವತ್ತು ಸರ್ಕಾರ ಮೊದಲು ತನಿಖೆಯನ್ನ ಮಾಡಬೇಕು ಅನ್ನೋದು ನನ್ನ ಆಗ್ರಹ. ಭಾರತ ಮಾತೆಯ ಮಕ್ಕಳಾಗಿ ಕಾಂಗ್ರೆಸ್ಸಿಗರು ದೇಶಭಕ್ತಿಯನ್ನ ಯಾರಿಂದನೂ ಕಲಿಬೇಕಾಗಿಲ್ಲ. ಈ ರಾಷ್ಟ್ರಕ್ಕೆ ಸ್ವಾತಂತ್ರ್ಯ ತಂದಾಗಿಂದ ಇವತ್ತಿನವರೆಗೆ ಪ್ರತಿಯೊಂದು ಅಭಿವೃದ್ಧಿಯ ಕಾಮಗಾರಿಗಳನ್ನ ಮಾಡಿದ್ರೆ, ಕಾರ್ಯಕ್ರಮಗಳನ್ನ ಕೊಟ್ಟಿದ್ರೆ, ಶಿಕ್ಷಣದಲ್ಲಿರ್ಲಿ, ಇವತ್ತು ಅಣೆಕಟ್ಟೆಗಳಲ್ಲಿರ್ಲಿ, ಪ್ರಮುಖವಾದಂತ ವಿಚಾರಗಳಲ್ಲಿರ್ಲಿ ನ್ಯಾಯ ಕೊಟ್ಟಿದ್ದು congress. ಇವ್ರ ರೀತಿ ದುಷ್ಟರಲ್ಲ ನಾವು.
ಬರ್ತಾರೆ ಬರ್ತಾರೆ
ಇದು ನನ್ನ ಹಕ್ಕು, ನನ್ನ ಹಕ್ಕು, ಇದು ನನ್ನ ಹಕ್ಕು.
ಬರ್ತಾರೆ, ಗಡಿಬಿಡಿ ಮಾಡಬೇಡ. ಸಣ್ಣ ಮೈಕ್ ಸೈಡ್
ನಿನ್ನ ಕೇಳಿ ಮಾತಾಡ್ಬೇಕಾಗಿಲ್ಲ.
ನೀವೆಲ್ಲಿ
ಕೂತವ್ರಲ್ಲ, ಈ ಭಾರತವನ್ನ ಆಕ್ರಮಣ ಮಾಡೋದಕ್ಕೆ ದಾರಿ ಕೊಟ್ಟಂತ ದುಷ್ಟಕೂಟ ಯಾರು ಅಂತ ನಾನು ಕೇಳ್ಬೇಕು ತಾನೆ ಒಬ್ಬ ಭಾರತೀಯನಾಗಿ.
ನರೇಂದ್ರ ಸ್ವಾಮಿ ಅವರು ಬೇರೆಯವ್ರು ಮಾತಾಡ್ತಾ ಅಡಚಣೆಯನ್ ಮಾಡ್ತಿರ್ತಾರೆ, ಬೇರೆಯವ್ರು ಮಾತಾಡ್ತಾ ಅಡಚಣೆಯನ್ ಮಾಡ್ತಾರೆ. ಇವ್ರು ಮಾತಾಡ್ತಾ ಮಾತ್ರ ನಿಶಬ್ದ ಬೇಕಾ ನಿಮಗೆ ನರೇಂದ್ರ ಸ್ವಾಮಿ ಅವರೇ?
ಇದರ ಜೊತೆಗೆ ಚುನಾವಣೆ ಬಂದ್ರೆ ಸಾಕು ಅಧ್ಯಕ್ಷರೇ,
ನೀವು ಬೇರೆಯವ್ರು ಮಾತಾಡ್ತಿದ್ದಾಗ ಇದೇ ರೀತಿ ಇದೇ ರೀತಿ ಸಹಿಸ್ಕೊಳ್ಳೋಂಥದ್ದು ಕಲ್ತ್ಕೋಬೇಕು.
ಚುನಾವ್ ಚುನಾವಣೆ ಬಂದ್ರೆ ಸಾಕು, ಅವ್ರು ಏನಾದ್ರು ಮಾತಾಡ್ಕೊಳ್ಳಿ.
ಈ ಮಾತನ್ನ ಸಹಿಸ್ಕೊಳ್ಳೋ ನಿಮಗೆಲ್ಲಿ ಗುಣ ಇದೆ?
ಚುನಾವಣೆ ಬಂದ್ರೆ ಇವ್ರಿಗೆ ಬೇರೆ ವಿಷಯವೇ ಇಲ್ಲ.
ನೀವ್ ಯಾವತ್ತು ಸಹಿಸ್ಕೊಳ್ತೀರೋ, ನೀವ್ ಯಾವತ್ತು ಕಲ್ತ್ಕೊಳ್ತೀರೋ ಕೇಳಿಸ್ಕೊಳ್ಳೋದನ್ನ, ಆಗ ಬೇರೆಯವರು ಕೇಳಿಸ್ಕೊಳ್ತಾರೆ.
ಇವರಲ್ಲಿ ಇರ್ತಕ್ಕಂಥದ್ದು ಒಂದೇ, ಈ ಚುನಾವಣೆ ಗೆಲ್ಬೇಕಾದ್ರೆ ಏನ್ ಕುತಂತ್ರ, ಈ ಚುನಾವಣೆಯನ್ನ ನಾವು ಹೆಂಗೆ ಕುತಂತ್ರದಿಂದ ಗೆಲ್ಬೇಕು, ಜನರನ್ನ ಗೆಲ್ಬೇಕು ಅಂತ ಇಲ್ಲ ಇವರು.
ನೀವು ಯಾವತ್ತು ಕೇಳಲಿಕ್ಕೆ ತಯಾರಿಲ್ಲ, ನೀವು ಯಾರ ಮಾತನ್ನು ಸಹಿಸ್ಲಿಕ್ಕೆ ತಯಾರಿಲ್ಲ. ನಿಮ್ಮ ಮಾತನ್ನ ಮಾತ್ರ ನಾವು ಕೇಳಬೇಕು ಅಂದ್ರೆ ಯಾರು ಕೇಳ್ತಾರೆ? ನರೇಂದ್ರ ಸ್ವಾಮಿ ಅವರ ಮಾತನ್ನ ಇಲ್ಲಿ ಯಾರು ಕೇಳಲಿಕ್ಕೆ ಆಗಲ್ಲ.
ಕುತಂತ್ರ ಮಾಡೋದು, ಸುಳ್ಳು ಹೇಳೋದು, ಅಪಪ್ರಚಾರ ಮಾಡೋದು.
ಅವ್ರು ಎಲ್ಲರ ಮಾತನ್ನ ಅಡಚಣೆ ಮಾಡ್ತಾರೆ, ಎಲ್ಲರ ಭಾಷಣವನ್ನು ಅಡಚಣೆ ಮಾಡ್ತಾರೆ, ಎಲ್ಲರಿಗೂ ಅಡಚಣೆ ಮಾಡುವಂತವ್ರು ನರೇಂದ್ರ ಸ್ವಾಮಿ ಅವರು.
ನಿನ್ನೆ ರಾಜ್ಯಸಭಾ ಚುನಾವಣೆ ಅಧ್ಯಕ್ಷ, ಇವರ ಪಕ್ಷದ ಸದಸ್ಯರು ಇವರ ವಿಪ್ ಉಲ್ಲಂಘನೆ ಮಾಡಿದ್ದಾರೆ. ಇವರೇ ನಿಮ್ ಮುಂದೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ನರೇಂದ್ರ ಸ್ವಾಮಿ ಅವರು ಯಾರನ್ನು ಮಾತಾಡ್ಲಿಕ್ಕೆ ಅವಕಾಶ ಕೊಡಲ್ಲ, ಯಾವಾಗ್ಲೂ ಅಡಚಣೆ, ಯಾವಾಗ್ಲೂ ಅಡಚಣೆ ಮಾಡ್ತಾರೆ.
ಆ ಕಂಪ್ಲೇಂಟ್ ಕೊಟ್ಟ ತಕ್ಷಣ ಆ ಕಂಪ್ಲೇಂಟ್ ಕೊಟ್ಟ ತಕ್ಷಣ ಇವರು ಈ ವಿಚಾರವನ್ನ ತಿರ್ಚಿ ಹೇಳಿರ್ತಕ್ಕಂಥದ್ದು.
ಹಾಗಾಗಿ ನಿಮಗೂ ಅಡಚಣೆ ಮಾಡ್ತಾರೆ, ನಿಮ್ಮ ಮಾತಿಗೂ ಅಡಚಣೆ.
ನಾಸೀರ್ ಸಾಬ್ ಜಿಂದಾಬಾದ್ ಅಂದ್ರೆ ಅದನ್ನ ಇವರ ಫ್ಯಾಕ್ಟ್ರಿ, ಬಿಜೆಪಿಯ factory, I T cell factory ಇದನ್ನ ತಿರ್ಚಿ ಮುಕ್ಕಾಲ್ ಗಂಟೆ ಆದ್ಮೇಲೆ ಮುಕ್ಕಾಲ್ ಗಂಟೆ ಆದ್ಮೇಲೆ ಅದನ್ನ ಮಾಧ್ಯಮಕ್ಕೆ ಕೊಟ್ರು.
ನಿಮ್ಮ ಮಾತನ್ನು ಕೇಳಲಿಕ್ಕೆ ನಾವು ಅವಕಾಶ ಕೊಡಲ್ಲ, ನಿಮ್ಮ ಮಾತಾಡ್ಲಿಕ್ಕೆ ಅವಕಾಶ ಆಗೋ ಪ್ರಶ್ನೆನೇ ಇಲ್ಲ.
ಆ ಮಾಧ್ಯಮ ಇವತ್ತು ತಿರ್ಚಿದಂತ ವಿಚಾರ ನಾನು ಇವಾಗ ನಿಮ್ಮ ಮುಖಾಂತರ ಆಗ್ರಹಿಸ್ತೇನೆ. ಆ ಮಾಧ್ಯಮವನ್ನು ಕೂಡ ನಾವು ಇವತ್ತು ಪರಿಶೀಲನೆಗೆ ಒಳಪಡಿಸಿ ಈ ವಿಚಾರದಲ್ಲಿ ತನಿಖೆಗೆ ಅವ್ರನ್ನು, ಯಾಕಂದ್ರೆ ಸುಳ್ಳು ವಿಚಾರನ ಪ್ರಚಾರ ಮಾಡಿದ್ರೆ ಆ ಮಾಧ್ಯಮವನ್ನು ನಾವು ಶಿಕ್ಷಿಸಬೇಕಾಗ್ತದೆ. ಈಗ ನಾನು ಸನ್ಮಾನ್ಯ ಅಧ್ಯಕ್ಷ, ಇದು ನಾನು ಮಾತಾಡ್ಬೇಕು, ಇಷ್ಟು ಜನ ಮಾತಾಡ್ತೀನಿ, ನಾನು ಹೆಂಗ್ ಮಾತಾಡ್ಲಿ? ನನ್ನ ವಿಚಾರ ಎಲ್ಲಿ ಕೇಳುತ್ತೆ?
ಮಾತಾಡ್ಲಿ ಮಾರಾರ, ಅವ್ರು ಮಾತಾಡ್ಲಿಕ್ಕೆ ಬಿಡಿ. ಅವ್ರೇನ್ ತಪ್ಪೇನು ಮಾತಾಡಿದ್ರ? ತಪ್ಪೇನು ಮಾತಾಡ್ಲಿಲ್ಲಲ್ಲ, ಅವ್ರು ಮಾತಾಡ್ಲಿಕ್ಕೆ ಬಿಡಿ ಅವರನ್ನು.
ಸನ್ಮಾನ್ಯ ಅಧ್ಯಕ್ಷ, ಇಲ್ಲಿ
ಇದು ನಾರಾಯಣ ಸ್ವಾಮಿ ಅವರೇ, ಇದು ಬೇರೇನಿಲ್ಲ, ಅವರೆಲ್ಲರೂ ಮಾತಾಡಿ ಆಗ ಅಡಚಣೆ ತಾವು ಮಾತಾಡ್ತಿದ್ರಿ, ಇವ್ರಿಗೊಂದು ಚಾನ್ಸ್ ಸಿಕ್ಕಿದೆ ಈಗ, ಅದಕ್ಕೆಲ್ಲ ಎದ್ದು ಮಾತಾಡಿದ್ದಾರೆ
ಯಾವ ಮಾಡ್ಲಿಕ್ಕೆ
ಮಾಡ್ಲಿ ಮಾಡ್ಲಿ,
ಅಷ್ಟೇ.
ನೋಡಿ,
ಸಂತೋಷ
ಆಯ್ತು ಕಂಡ ಆಯ್ತು,
ಕರೆಕ್ಟ್ ಆಗಿ
ಸಂತೋಷ.
I am the hero, I am the hero, I am the hero.
ನಿಮ್ಮ ಮೇಲೆ ಪ್ರೀತಿಯಿಂದ continue ಮಾಡಿ ಈಗ, continue
ಸನ್ಮಾನ್ಯ ಅಧ್ಯಕ್ಷ, ನಿನ್ನೆ ರಾಜ್ಯಸಭಾ ಚುನಾವಣೆ ನಡೆದ ಮೇಲೆ
ಆಯ್ತಾ? ನೋಡಿ, ಅವ್ರು ಒಳ್ಳೆ ಶಬ್ದ ಮಾತಾಡ್ತಾರೆ.
ನೇರ ಪ್ರಸಾರ ಕೆಲ್ ನೇರ ಪ್ರಸಾರವು ಹಲವಾರು ಚಾನೆಲ್ಗಳಲ್ಲಿತ್ತು. ಆ ನೇರ ಪ್ರಸಾರ ಚಾನೆಲ್ಗಳನ್ನ ಏನೇನು ವರದಿ ಇದೆ ಅದನ್ನು ತರಿಸಿ, ಇದ್ರ ನಂತರ ತಿರುಚಿದ ಒಂದು ವಿಡಿಯೋ ಬಂದಿದೆ ಅಂತ ನಮಗೂ ಇರ್ತಕ್ಕಂಥ ಮಾಹಿತಿ. ಆ ವಿಡಿಯೋ ಮಾಡೋದಕ್ಕೆ ಕಾರಣ ಯಾರು? ಅದನ್ನ ತಿರ್ಚಿದಾರ ಇಲ್ವಾ? ನಾನು ಮೊದಲೇ ವಾದ ಮಾಡ್ತೇನೆ, ಭಾರತಕ್ಕೆ ಅವಮಾನ ಮಾಡ್ತಕ್ಕಂಥ ಯಾರೇ ದುಷ್ಟ ಇದ್ರು ಈ ಸರ್ಕಾರ ಉಗ್ರವಾದಂತ ಕ್ರಮ ಕೈಗೊಂಡು ಅವ್ರನ್ನ ಗಲ್ಲಿಗೇರಿಸ್ಬೇಕು ಅಂತ ನಾನು ಆಗ್ರಹಿಸ್ತೇನೆ. ಇದರಲ್ಲಿ ಎರಡನೇ ಮಾತಿಲ್ಲ. ಆದ್ರೆ ಇಲ್ಲಿ ಇವ್ರು ಏನಾರು ಮಾತಾಡ್ಕೊಳ್ಳಿ, ಇವರ ದುಷ್ಟಕೂಟದ ಬಗ್ಗೆ ನಾವು ತಲೆ ಕೆಡ್ಸ್ಕೊಳ್ಳಲ್ಲ. ಆಸಿಫ್ ಸೇಠ್, ನಮ್ಮ ಆಸಿಫ್ ಸೇಠ್ ಇಲ್ಲೇ ಕೂತಿದ್ದಾರೆ. ಅವ್ರು ಚುನಾವಣೆ ಗೆದ್ದಾಗ ಬೆಳಗಾಂನಲ್ಲಿ, ಇರಣ ಸುರೇಶಣ್ಣ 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 ಬೆಳಗಾಂನಲ್ಲಿ ಇವರು ಚುನಾವಣೆ ಗೆದ್ದಾಗ ಆಸಿಫ್ ಸೇಠ್ ಜಿಂದಾಬಾದ್ ಅಂತಂದ್ರೆ ಅದನ್ನು ತಿರ್ಚಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತಾರೆ. ಇವರಪ್ಪ ಫಿರೋಜ್ ಸೇಠ್ ಅವರು, ಇವ್ರ ಅಣ್ಣ ಎರಡ್ ಸಾವಿರದ ಹದಿನೆಂಟರಲ್ಲಿ ಗೆದ್ದಾಗ, ಗೆಲ್ಲೋದು ಎರಡು ದಿನ ಮೊದಲು ಫಿರೋಜ್ ಸೇಠ್ ಸಾಬ್ ಜಿಂದಾಬಾದ್ ಅಂದ್ರೆ pakistan zindabad ಅಂತ ಕಂಪ್ಲೇಂಟ್ ಕೊಟ್ರು.
ಅಣ್ಣ
ಇವ್ರದೇ ಸರ್ಕಾರ ಆಯ್ತು, ತನಿಖೆ ಆಯ್ತು. ಏನಂತ ಕೋರ್ಟ್ ಇವತ್ತು ತೀರ್ಪು ಕೊಟ್ಟಿದೆ? ಕಂಪ್ಲೇಂಟ್ ಕೊಟ್ಟಿದ್ದವ್ರು ಯಾರು ಸ್ವಾಮಿ? ನಾಚಿಕೆ ಆಗ್ಬೇಕು ತಾನೆ ಕಂಪ್ಲೇಂಟ್ ಕೊಟ್ಟವ್ರಿಗೆ. ಇವತ್ತು ನಾವು ಕೇಳ್ಬೇಕಲ್ಲ ಇದನ್ನ. ಈ ಕಂಪ್ಲೇಂಟ್ ಕೊಟ್ಟು ನಮ್ಮ ಶಾಸಕರಿಗೆ ಅವಮಾನ ಮಾಡಿದ್ರಲ್ಲ, ಯಾರು ಮಾಡಿದ್ರು? ಯಾರು ಮಾಡಿದ್ರು ಇದನ್ನ? ಇದರ ಜೊತೆಗೆ ಇಲ್ಲೇ ಕುಳಿತುಕೊಂಡು ನಮ್ಮ ರಾಜುಗೌಡರು ಮಾತಾಡ್ತಾರೆ. ಶೃಂಗೇರಿ ಘಟನೆ,
ಕೂತ್ಕೊಳ್ಳಿ, ನಿಮ್ಗೆ ಏನಾಗಿದೆ? ಕೂತ್ಕೊಳ್ಳಿ ಅಲ್ಲಿ.
ಶೃಂಗೇರಿ ಘಟನೆ ಶ್ರೀ ನಾನು ಬಿಜೆಪಿ ಅಂತ ಹೇಳಿಲ್ಲಪ್ಪ, ನಾನು ಬಿಜೆಪಿ ಅಂತ ಹೇಳಿಲ್ಲ, ನಾನು ಬಿಜೆಪಿ ಅಂತ ಹೇಳಿಲ್ಲ. ನಿಮ್ಗೆ ಯಾಕೆ ನಿಮ್ಗೆ ಯಾಕೆ ಮೆಣಸಿಕಾಯಿ, ನಿಮ್ಗೆ ಯಾಕೆ ಮೆಣಸಿಕಾಯಿ?
ಆಯ್ತು, ಬೇಗ ಮುಗಿಸಿ.
ಸನ್ಮಾನ್ಯ ಅಧ್ಯಕ್ಷರೇ, ಇಲ್ಲಿ ಈಗ ತಾನೇ ರಾಜುಗೌಡರು ಮಾತಾಡಿದ್ರು ಶೃಂಗೇರಿ ಘಟನೆ ಮಾತಾಡಿದ ತಕ್ಷಣ.
ಯಾವಾಗ್ಲೂ ಮೆಣಸಿನ್ಕಾಯಿನೇ ಇಟ್ಕೊಂಡಿರ್ತೀರಾ.
ಈಗ ನಮ್ಮ ಇವರು ಮಾತ್ ಈಗ ಶ್ರೀ ರಾಜು ರಾಜುಗೌಡರು ಮಾತಾಡಿದ್ರು.
ನಾನು ನೀವು ಕಂಟಿನ್ಯೂ ಮಾಡಿ ಡಿಸ್ಟರ್ಬ್ ಆಗ್ಬೇಕು, ಕಂಟಿನ್ಯೂ ಆಗಿ ಬೇಗ ಫಾಸ್ಟ್ ಮುಗಿಸಿ. ಸರ್ಕಾರ ಉತ್ತರ
ರಾಜುಗೌಡರ ಕ್ಷೇತ್ರದಲ್ಲಿ ಶ್ರೀ ಸುಮ್ಮನೆ ಶೃಂಗೇರಿ ಶೃಂಗೇರಿ ಪೀಠ ಶೃಂಗೇರಿ ಪೀಠವನ್ನ ರಕ್ಷಣೆ ಮಾಡಿದ್ದು ಟಿಪ್ಪು ಸುಲ್ತಾನ್. ಆ ಶೃಂಗೇರಿ ಪೀಠಕ್ಕೆ ಅವಮಾನ ಮಾಡಿದವರು, ಆ ಶೃಂಗೇರಿ ಪೀಠಕ್ಕೆ ಅವಮಾನ ಮಾಡಿದವರು ಇವರ ಸಂಘಟನೆಯವರು. ಆ ಶೃಂಗೇರಿ ಪೀಠಕ್ಕೆ ಆ ಒಬ್ಬ ಬಜರಂಗ ದಳದ ಕಾರ್ಯಕರ್ತರ ಮುಖಾಂತರ ತಂದು ಅವನನ್ನ ಇವತ್ತು ಉಚ್ಚಾನ ಅಂತ ಹೆಸರಿಟ್ಟು ಅಲ್ಲಿಂದ ಈಚೆ ಕರ್ಕೊಂಡ್ ಬಂದ್ರು. ಈಗ ನಾನು ನಿಮ್ಗೊಂದು ಮಾತು ನಿವೇದನೆ ಮಾಡ್ತೀನಿ ಅಧ್ಯಕ್ಷ. ಈಗ ತಾನೇ ನಮ್ಮ ಯತ್ನಾಳ್ ಸಾಹೇಬರು ಮಾತಾಡ್ತಾ ಹೇಳಿದ್ರು, ಅವ್ರ ಕ್ಷೇತ್ರದಲ್ಲಿ ಟೋಪಿ ಹಾಕೊಂಡು ಮಗು ಎತ್ಕೊಂಡು ಮುತ್ತಿಕ್ತಾರೆ ಮುಸಲ್ಮಾನ್ ಹೆಣ್ಮಗುನ.
ನಿಂತವನು ಜಮೀರ್ ಅವರು ಹೈದರಾಬಾದ್ ನಲ್ಲಿ ಹೇಳ್ತಾರೆ, ಬಿಜೆಪಿ ಅವ್ರನ್ನ ತಲೆ ತಗ್ಸಂಗ್ ಮಾಡಿದೀವಿ ಅಂತ
ಬೆಂಬಲ ಮಾಡ್ತಾ ಇದಾರಲ್ಲ, ಎಲ್ಲ ಬೆಂಬಲ ಮಾಡ್ತಾ ಇದಾರಲ್ಲ ಇವರೆಲ್ಲ ಕೂತ್ಕೊಂಡು.
ಈಗ
ಹೇಳ್ತಾರೆ.
ಆಯ್ತು, ಇದರ ಬಗ್ಗೆ ಚರ್ಚೆ ಬೇಡ.
ನಿತೇಶ ಕೌಲ್.
ಬೇಲೂರು ಗೋಪಾಲ್ಗೆ ಶರತ್ ಗೌಡ.
ಇವತ್ತು ಆಗಿರುವಂತ ಘಟನೆ, ಪಾಕಿಸ್ತಾನಕ್ಕೆ ಜಿಂದಾಬಾದ್, ನಜೀರ್ ಹುಸೇನ್ಗೆ ಜಿಂದಾಬಾದ್ ಅಂತ ಘೋಷಣೆಯನ್ನ ಕೂಗಿರುವಂಥದ್ದು ಇಡೀ ರಾಜ್ಯದಲ್ಲಿ ಒಂದು ರೀತಿ ಭಯದ ವಾತಾವರಣ ಮೂಡ್ಬಿಟ್ಟಿದೆ. ಏನಪ್ಪಾ, ನಮ್ಗೆಲ್ಲ ರಕ್ಷಣೆ ಕೊಡುವಂತ ಸ್ಥಳ ಯಾವುದಿದೆ, ಅದೊಂದು ಪವಿತ್ರ ಸ್ಥಳ ಅದು. ಆ ಸ್ಥಳದಲ್ಲೇ ಇವತ್ತು pakistan zindabad ಅಂತ ಕೂಗ್ತಾರೆ ಅಂತ ಹೇಳಿದ್ರೆ ಇನ್ನು ನಮ್ ಗಲ್ಲು ಗಲ್ಲಿಗಳಲ್ಲಿ ಇನ್ನೇನು ಪಾಕಿಸ್ತಾನನೇ ಮಾಡ್ಬಿಡ್ತಾರೆ ಎಲ್ಲರಿಗೂ ಅಂತ ಭಯ ವಾತಾವರಣ ಆಗಿದೆ. ಯಾರು ರಕ್ಷಣೆಯನ್ನ ಕೊಡ್ಬೇಕಾಗಿತ್ತು ಆ ರಕ್ಷಣೆಯ ಸ್ಥಳದಲ್ಲಿ ಇವತ್ತು ಅವ್ರಿಗೆ ಒಂಥರ ರೆಡ್ ಕಾರ್ಪೆಟ್ ಹಾಕಿ ವಿಧಾನಸೌಧ ಒಳಗಡೆ ಬರಕ್ಕೆ ಅನು ಅವಕಾಶ ಯಾರು ಕೊಟ್ರು ಅವ್ರಿಗೆ? ಯಾರು ಕೊಟ್ರು? ರೆಡ್ ಕಾರ್ಪೆಟ್ ಹಾಕಿ ಅವ್ರು ಬಂದು ಜೊತೆಲಿರಕ್ಕೆ ಯಾರು ಅವಕಾಶ ಕೊಟ್ರು?
ಫಲಿತಾಂಶ ಇದು ಆರು ಆರು ಕಾಲಿನ ಹೊತ್ತಿಗೆ ಫಲಿತಾಂಶಗಳು ಬಂದಾಗ ಮಾಧ್ಯಮದ ಮಿತ್ರರು ನನಗೆ ಇದರ ವಿಡಿಯೋ ಕ್ಲಿಪ್ಪಿಂಗ್ಸ್ ಅನ್ನು ಕಳಿಸಿ ಏನಾಗಿದೆ ಅನ್ನೋದನ್ನ ಏನಾಗಿದೆ ಅನ್ನೋ ನನ್ನ ಗಮನಕ್ಕೆ ತಂದ್ರು. ನಾನು ಅರೆ ನಿಮಿಷಗಳ ಕಾಲ ನಾನು ವಿಚಲಿತನಾದೆ. ವಿಧಾನಸೌಧದ ಒಳಗೆ pakistan zindabad ಕೂಗುವಷ್ಟು ಧೈರ್ಯ ಯಾರಿಗಾರು ಇದೆಯಾ, ಇದು ಹೌದಾ ಅನ್ನುವಷ್ಟರ ಮಟ್ಟಿಗೆ ನಾನೇ ವಿಚಲಿತನಾಗಿದ್ದೆ. ಆದ್ರೆ ಆ ಸೌಂಡ್ಗಳನ್ನ ಕೇಳಿದ ನಂತರ, ಅದನ್ನ ಎರಡೆರಡು ಸರಿ ಮೂರ್ ಮೂರು ಸರಿ ಕೇಳಿದ ನಂತರ ನಮಗೆ ಹೌದು ಅಂತ ಅನ್ನಿಸ್ತು. ನಂತರ ಅದನ್ನ ನಾವು ರಿಯಾಕ್ಷನ್ ಅನ್ನು ಮಾಡಿದ್ದು. ನಾನು ಆ ಇಡೀ ಇಡೀ ವಿಡಿಯೋವನ್ನ ಗಮನಿಸಿದ್ದಾನೆ. ಆತ ಘೋಷಣೆ ಕೂಗ್ತಾ ಇದ್ದಂತ ವ್ಯಕ್ತಿಯನ್ನ ಪಕ್ಕದ ಒಬ್ಬ ವ್ಯಕ್ತಿ ಬಾಯಿ ಮುಚ್ಚಿಸ್ತಾನೆ. ನೀವು ವಿಡಿಯೋ ನೋಡ್ಬೋದು, ಬಾಯಿ ಮುಚ್ಚಿದ ವಿಡಿಯೋ ನೋಡ್ತಾನೆ. ನಾಸೀರ್ ಜಿಂದಾಬಾದ್ ಅಂತ ಕೂಗಿದ್ರೆ ಯಾಕೆ ಬಾಯಿ ಮುಚ್ಚಿಸ್ಬೇಕು? pakistan zindabad ಅಂತ ಕೂಗಿದಾನೆ ಅನ್ನುವ ಕಾರಣಕ್ಕೆ ಬಾಯಿ ಮುಚ್ಚಿದಾನೆ ಅಂತ ನನ್ನ ನನ್ನ ಆಕ್ಷೇಪಣೆ ಇರುವಂತದ್ದು. ನಾ ನಾ ಆ ಇನ್ಯಾವುದೋ ವ್ಯಕ್ತಿಯ ಬಗ್ಗೆ ಘೋಷಣೆಗಳನ್ನ ಕೂಗಿದ್ರೆ ಬಾಯಿ ಮುಚ್ಚುವಂತ ಪ್ರಶ್ನೆ ಇರ್ತೇ ಇರಲಿಲ್ಲ.
ನಾನು ಹೇಳೋದು ನಾನು ಹೇಳೋದು ಆ ಗುಂಪಿನಲ್ಲಿ ಇನ್ಯಾರೇ ಇದ್ರು ಕೂಡ, ಈಗ ನಾವು ಯಾರೇ ಇದ್ರು ಕೂಡ ಅವನ ಕಾಲರ್ ಹಿಡಿದು ಪೊಲೀಸರಿಗೆ ಅಲ್ಲಿ ಒಪ್ಪಿಸ್ತಿದ್ವಿ. ಇರುವ ಪೊಲೀಸರು ಅವನ್ನ ಅಲ್ಲೇ ಒದ್ದು ಅರೆಸ್ಟ್ ಮಾಡಿ ತಗೊಂಡೋಗ್ಬೇಕಾಗಿತ್ತು. ಇದೊಂದು ಸಾಮಾನ್ಯ ಸಂಗತಿ ಅಂತ ಆ ಗುಂಪಿಗೆ ಹೆಂಗ ಅನಿಸ್ತು? ಆ ಗುಂಪಿಗೆ ಹೆಂಗ ಅನಿಸ್ತು? ಆ ಗುಂಪಿಗೆ ಇದೊಂದು ಸಾಮಾನ್ಯ ಸಂಗತಿ ಅಂತ ಹೇಳಿ ಹೇಳಿ ಹೆಂಗ ಅನ್ಸುತ್ತೆ? ಅದು ಇನ್ನೂ ಕೂಡ ಅನುಮಾನ ಅಂತ ಯಾರಿಗೆ ಅನಿಸ್ತದೆ ನನಗೆ ಗೊತ್ತಿಲ್ಲ. ಎಫ್ ಎಸ್ ಎಲ್ ರಿಪೋರ್ಟಿಗೆ ಕಳಿಸ್ತಾರೆ, ಸ್ಪೀಕರ್ ಅಲ್ಲಿ ಆಗಿದ್ದರೆ ಅಂತ ಹೇಳಿ ಮತ್ತೆ ಮತ್ತೆ ಹೇಳ್ತಾರೆ ಅಂತ ಹೇಳಿದ್ರೆ ನನಗಿದು ಅರ್ಥ ಆಗದೆ ಇರುವಂತ ಸಂಗತಿ. ಯಾಕಂದ್ರೆ ಇಡೀ ರಾಜ್ಯದಲ್ಲಿ ಈ ಧ್ವನಿಯನ್ನ ಅಡಗಿಸ್ಬೇಕು ನಾವು. pakistan zindabad ಅನ್ನುವಂಥ ಧ್ವನಿ.
ಅದರೊಳಗೆ ಯಾರೋ ಒಬ್ಬರು ಪಾಕಿಸ್ತಾನ ಜಯವಾಗಲಿ ಅಂದರು ಅಂಥೇಳಿ ಸುಳ್ಳು ಸೃಷ್ಟಿ ಮಾಡಿ.
ಸುಳ್ಳು ಸೃಷ್ಟಿ ಅಲ್ಲ, ಫೂಟೇಜ್ ಇದೆ.
ಕಾನೂನು ಮಂತ್ರಿಗಳು ಮಾತಾಡುವಾಗ.
ಸುಳ್ಳು ಸೃಷ್ಟಿ ಇಲ್ಲ. ಎಲೆಕ್ಟ್ರಾನಿಕ್ ಮಾಧ್ಯಮದ ಎರಡು ಮೂರು ಚಾನೆಲ್ನಲ್ಲಿ ಅವ್ರು ಏನು ಅಲ್ಲಿ ಬರೀತಿದ್ರು, ಆಮೇಲೆ ಕೇಳಿಸ್ಕೊಳ್ಳೋದಕ್ಕೆ ಸಾಧ್ಯ ಇತ್ತು, ಎಲ್ಲವನ್ನೂ ಪ್ರಯತ್ನ ಮಾಡಿದೆ. ನನಗೆ ಅಧ್ಯಕ್ಷರೇ, ಪ್ರಾಮಾಣಿಕವಾಗಿ ಎಲ್ಲಿಯೂ ಆ ರೀತಿ ಸ್ಲೋಗನ್ ರೇಸ್ ಮಾಡಿದ್ದು ಕೇಳಿಲ್ಲ.
ನಿನ್ನೆ ವಿಧಾನಸೌಧದಲ್ಲಿ ನಡೆದಿರ್ತಕ್ಕಂಥ ಘಟನೆ ಇಡೀ ಕರ್ನಾಟಕ ರಾಜ್ಯದ ಏಳು ಕೋಟಿ ಜನ ತಲೆ ತಗ್ಗಿಸ್ತಕ್ಕಂಥ ಘಟನೆ ವಿಧಾನಸೌಧದಲ್ಲಿ ನಡೆದಿದೆ.
ಬರ್ಬೇಕು ನೀವು.
ಅದೇನು ಅಂತಕ್ಕಂಥದ್ದು ಪದಿವತ್ ಪತ್ರಿಕೆಗಳಲ್ಲಿ, ಟಿವಿಗಳಲ್ಲಿ ಎಲ್ಲವೂ ಕೂಡ ಚಿತ್ರ ಸಮೇತ, ವಿಡಿಯೋ ಚಿತ್ರ ಸಮೇತ ಬರ್ತಾ ಇದೆ.
ಒಂದು ಪ್ಯಾಡ್ ಕೊಡ, ಪ್ಯಾಡ್ ಕೊಡಪ್ಪ, ಪ್ಯಾಡ್ ಇಡ್ಬೇಕು, ಪ್ಯಾಡ್ ಇಡ್ಬೇಕು ಯಾವಾಗಲೂ.
ಮನೆ ಮನೆಗಳಲ್ಲಿ ಇದು ಚರ್ಚೆ ನಡೀತಾ ಇದೆ. ಎಲ್ಲಿ ಆಗಿದ್ದ ಘಟನೆ ಇದು? ವಿಧಾನಸೌಧದಲ್ಲಿ. ಯಾಕಂದ್ರೆ ಇದೇ ಮೊದಲನೇ ಬಾರಿನ ಇಲ್ಲ, ಅನೇಕ ಕಡೆಗಳಲ್ಲಿ ಆಗಿದೆ. ಕ್ರಮ ತೆಗೆದುಕೊಂಡಿದೆ, ಯಾವುದೇ ಸರ್ಕಾರ ಇದ್ರೂ ಕ್ರಮ ತೆಗೆದುಕೊಂಡಿದೆ. ಆದ್ರೆ ನಿನ್ನೆ ವಿಧಾನಸೌಧದಲ್ಲಿ ನಡೆದಿದೆ. ನಾರಾಯಣ್ ಸಾಬ್ ಭಾಂಡ್ಗೆ ಗೆದ್ರು, ಆ ಥರದ ಯಾವುದೇ ಘೋಷಣೆ ಬಂದಿಲ್ಲ. ನಮ್ಮ ಅಜಯ್ ಮಾಕೆನ್ ಮ್ಯಾಕನ್ ಗೆದ್ರು, ಆ ಥರದ ಘೋಷಣೆ ಬಂದಿಲ್ಲ. ಆದ್ರೆ ನಾಸೀನ್ ಹು ನಾಸೀರ್ ಹುಸೇನ್ ಅವರು ಗೆದ್ದ ತಕ್ಷಣಕ್ಕೆ ಅವ್ರ ಪರವಾಗಿ ನಿಂತು ನಾಸೀರ್ ಹುಸೇನ್ ಜಿಂದಾಬಾದ್, pakistan zindabad ಅಂತ ಘೋಷಣೆಯನ್ನ ಕೂಗಿದ್ದಾರೆ. ಇದಕ್ಕೆ ಅನೇಕ ಫೂಟೇಜ್ಗಳಿದಾವೆ, ಅನೇಕ ಫೂಟೇಜ್ಗಳಿದಾವೆ. ಸರ್ಕಾರ ಇದುವರೆಗೆ ಅವರನ್ನ ಬಂಧಿಸಿಲ್ಲ. ಅದಕ್ಕೆ ನಾವೇನ್ ಹೇಳೋದೇನು ಅಂತಂದ್ರೆ,
ನಾವು ರಾಜಕೀಯಕ್ಕೆ ಹೋಗ್ಬಿಟ್ವಾ ಅಂತ ರಾಜಕೀಯದ ಚರ್ಚೆಗಳನ್ನು ಮಾಡೋದಕ್ಕೆ ಇಂಥ ಗಂಭೀರವಾದ ವಿಚಾರವನ್ನು ನಾವು ಉಪಯೋಗಿಸ್ಕೊಳ್ತಾ ಇದ್ದೀವಿ ಅಂತ ಹೇಳಿದ್ರೆ ಬೇರೆಯವರು ನೋಡಿದವರು ಏನನ್ಬಹುದು ನಮ್ಮನ್ನ. ಹಾಗಾಗಿ ಇದಕ್ಕೆ ನನ್ನ ವಿನಂತಿ ಏನು ಅಂತ ಹೇಳಿದ್ರೆ, ನಮ್ಮ ವಿರೋಧ ಪಕ್ಷದ ಸದಸ್ಯರುಗಳಿಗೆ, ನಾಯಕರಿಗೆ ಮತ್ತು ನಮ್ಮ ಕಡೆ ಇರ್ತಕ್ಕಂಥ ಸದಸ್ಯರಿಗೂ ಕೂಡ ಇಂತಹ ವಿಚಾರವನ್ನು ಚರ್ಚೆ ಮಾಡುವಾಗ ಒಂದಿಷ್ಟು ನೈಜ ಸ್ಥಿತಿಗಳನ್ನ, ವಿಚಾರಗಳನ್ನ ನಾವು ಚರ್ಚೆ ಮಾಡಿ ಅದಕ್ಕೆ ಏನೆಲ್ಲ ಮಾಡ್ಬೋದು ಮುಂದೆ ಅನ್ನೋದನ್ನ ಚರ್ಚೆ ಮಾಡಿದ್ರೆ ಬಹಳ ಅನುಕೂಲ ಆಗ್ತದೆ. ಮುಂದೆ ಇಂತಹ ಘಟನೆಗಳು ಮರುಕಳಿಸದೇ ಇರ್ತದೆ ಅಂತೇಳಿ ನನಗೆ ಅನ್ಸುತ್ತೆ. ಮಾನ್ಯ ಅಧ್ಯಕ್ಷರೇ, ನಾವು ದೇಶ ಪ್ರೇಮದ ಬಗ್ಗೆ ಮಾತನಾಡ್ತಾ ಇದ್ದೇವೆ. ಅನೇಕ ಜನ ಮಾತಾಡಿದ್ರು. ದೇಶ ಪ್ರೇಮ, congress ಪಕ್ಷಕ್ಕೆ ದೇಶ ಪ್ರೇಮವನ್ನು ಹೇಳ್ಕೊಡ್ಬೇಕಾ, ಪಾಠ ಕಲಿಬೇಕಾ ನಾವು?
ಈ ದೇಶಕ್ಕೆ ಸ್ವತಂತ್ರ ತಂದು ಕೊಡ್ತಕ್ಕಂಥ congress ಪಕ್ಷ ಎಷ್ಟು ಜನರನ್ನ ತ್ಯಾಗ ಮಾಡಿದೆ. ದೇಶ ಪ್ರೇಮ ಅಲ್ಲಿಂದ ಬರ್ಲಿಲ್ವ ನಮಗೆ? ಸ್ವತಂತ್ರಕ್ಕೆ ಎಷ್ಟು ಜನನ್ನ ಬಲಿ ಕೊಟ್ಟಿದ್ದೇವೆ ನಾವು? ಅದು ನಾವು ಮರ್ತಿಲ್ಲ. ನಾವು congress ನವರು, ಹೌದು, ಸುನಿಲ್ ಅವರು ಹೇಳಿದಾಗೆ ಈಗಿನ congress ಸೇ ಬೇರೆ, ನಿಜ, ಒಪ್ಕೊಳ್ತೀನಿ. ಆದರೆ ನಮ್ಮ ಬದ್ಧತೆ, ನಮ್ಮ ದೇವಿ ಧ್ಯೇಯ ಅವು ಯಾವೂ ಬದಲಾಗಿಲ್ಲ. ಸಾವಿರದ ಎಂಟುನೂರ ಎಂಬತ್ತೈದರಲ್ಲಿ ಪ್ರಾರಂಭ ಆದಂಥ congress ಸಿನ ಬದ್ಧತೆ ಇವತ್ತಿಗೂ ಕೂಡ, ಈವನ್ ಟು this day, ಒಂದು ಶಬ್ದ ನಾವು ಬದಲಾಯಿಸಿಲ್ಲ, ಒಂದು ಶಬ್ದ ನಾವು ಬದಲಾಯಿಸಿಲ್ಲ. ಹಾಗಾಗಿ ದೇಶ ಪ್ರೇಮ ಅನ್ನೋದು congress ನವರಿಗೆ ರಕ್ತಗತವಾಗಿ ಬಂದಿದೆ ಅನ್ನೋದನ್ನ ಹೇಳ್ತೀನಿ. ನಿಮಗೆ ಬಂದಿಲ್ಲ ಅಂತ ಹೇಳ್ತಿಲ್ಲ ನಾನು, ಖಂಡಿತವಾಗಿ ನಿಮಗೆ ಬಂದಿಲ್ಲ ಅಂತ ಹೇಳ್ತಾ ಇಲ್ಲ ನಾನು. ಆದ್ರೆ congress ನವರಿಗೆ ದೇಶ ಪ್ರೇಮ ಹೇಳ್ಕೊಡೋದು ಎಷ್ಟು ಸಮಂಜಸ? ಒಂದು ರೀತಿಯಲ್ಲಿ ನಗುಪಾಟ್ಲಾಗ್ಬಿಡುತ್ತೆ. ಹಾಗಾಗಿ congress ಗೆ ಆ ಪಾಠವನ್ನ ಯಾರು ಹೇಳ್ಕೊಡೋ ಅಗತ್ಯ ಇಲ್ಲ ಅಂತ ಹೇಳಿ ಹೇಳೋದಕ್ಕೆ ಬಯಸ್ತೇನೆ.
ಖಂಡಿಸಿದ್ದಾರೆ. ಆ ರೀತಿ ಘಟನೆ ನಡೆದು ನಮ್ಮ ದೇಶದಲ್ಲಿದ್ದು ನಮ್ಮ ಸೌಧದಲ್ಲಿ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತಂದ್ರೆ ಅವನಿಗೆ ಕಾನೂನಲ್ಲಿ ಗಲ್ಲಿಗೆಸಕ್ಕೆ ಅವಕಾಶ ಇದ್ರೆ ಅದನ್ನು ಮಾಡ್ಲಿ, ನಮ್ದು ಯಾರ್ದು ತಕರಾರಿಲ್ಲ ಸನ್ಮಾನ್ಯ ಅಧ್ಯಕ್ಷ. ಆದ್ರೆ ಈ ರೀತಿ ಯಾಕೆ ನಮ್ಗೇನ್ ಅನುಮಾನ ಅಂದ್ರೆ, ನನ್ನ ಕ್ಷೇತ್ರದಲ್ಲಿ ನಡೆದಂತ ಎರಡು ಘಟನೆ ಚುನಾವಣೆ ಪೂರ್ವ, ದೇಶದಲ್ಲಿ ಯಾವುದೇ ಚುನಾವಣೆ ಬರಲಿ, ಆ ಚುನಾವಣೆಗಿಂತ ಮುಂಚೆ ಇಂತಹ ಘಟನೆ ನಿರಂತರವಾಗಿ ನಡ್ಕೊಂಡು ಬಂದಿರತಕ್ಕಂಥದ್ದನ್ನ ನಾವು ಗಮನಿಸಿದೇವೆ ಸನ್ಮಾನ್ಯ ಅಧ್ಯಕ್ಷ.
ಓಕೆ, ಆಯ್ತು, ಬಿಟ್ಟು ಬಿಡಿ. ನೆಕ್ಸ್ಟ್. ಓಕೆ,
ಅದು ಅಲ್ಲಲ್ಲ, ಈ ಒಂದ್ ನಿಮಿಷ ಅಧ್ಯಕ್ಷ, ಒಂದ್ ನಿಮಿಷ ಅವಕಾಶ ಕೊಡಿ.
ಆಯ್ತು, ಹೇಳಿದ್ರಲ್ಲ, ಮುಗೀತಲ್ಲ. ಕೋಲಿವಾಡ ಕೂತ್ಕೊಳ್ಳಿ.
ನಾವು ನಾವು ಎಲ್ಲಿದ್ದೇನು ಮಾತಾಡಲ್ಲ. ಒಂದ್ ನಿಮಿಷ, ಒಂದ್ ನಿಮಿಷ ಅಧ್ಯಕ್ಷ.
ಒಂದ್ ಒಂದ್ ರಾಜ, ಬೇಗ ಫಾಸ್ಟ್ ಫಿನಿಶ್.
ನಮ್ಮ ದೇಶದಲ್ಲಿ ನಡೆದಂತಹ ಸರ್ಜಿಕಲ್ ಸ್ಟ್ರೈಕ್ ಆಗ್ಲಿ, ಪುಲ್ವಾಮಾ ದಾಳಿ ಆಗ್ಲಿ, ಅಥವಾ ಪಠಾನ್ಕೋಟ್ ದಾಳಿ ಆಗ್ಲಿ, ಅಥವಾ ನಮ್ಮ
ಅಧ್ಯಕ್ಷರೇ,
ಆಯ್ತು ಈಗ,
ದೇಶದ ನಲವತ್ತು ಸೈನಿಕರನ್ನು ಬಲಿ ಕೊಟ್ರಲ್ಲ ಪಠಾನ್ಕೋಟ್
ಅಧ್ಯಕ್ಷರೇ,
ಆಯ್ತು, ನೆಕ್ಸ್ಟ್ ಯತ್ನಾಳ್.
ದಾಳಿಯಲ್ಲಿ, ನಮ್ಮ ಸರ್ಜಿಕಲ್
ಆಯ್ತು ರಾಜೇಗೌಡರು ಹೇಳಿದ್ದೀರಿ.
ಪುಲ್ವಾಮಾ ದಾಳಿಯಲ್ಲಿ ಬಲಿ ಕೊಟ್ರಲ್ಲ
ಅಧ್ಯಕ್ಷರೇ,
ಈಗ ಏನಿಲ್ಲ, ಉತ್ತರ ಕೊಡ್ಲಿಕ್ಕೆ ಉಂಟು, ಬಿಲ್ ಪಾಸ್ ಹಾಕ್ಲಿಕ್ಕೆ ಉಂಟು.
ಅವತ್ತು ಸನ್ಮಾನ್ಯ ಅಧ್ಯಕ್ಷ, ಅವತ್ತು ಜೀರೋ ಟ್ರಾಫಿಕ್ ಇರ್ಬೇಕಿತ್ತು.
ಆಯ್ತು, ಮುಗೀತು.
ಆ ಜೀರೋ ಟ್ರಾಫಿಕ್ ಇರ್ದಲೆ ಆರ್ ಡಿ ಎಕ್ಸ್ ಕೊಂಡೋಗೋದಕ್ಕೆ ದಾರಿ ಮಾಡ್ಕೊಡ್ತಾರೆ ಯಾರು? ಹೆಂಗ್ ಒಳಗಡೆ ಹೋದ ಅವನು ಜೀರೋ ಟ್ರಾಫಿಕ್ ಇದ್ದಾಗ?
ಓಕೆ, ಆಯ್ತು
ಸನ್ಮಾನ್ಯ ಅಧ್ಯಕ್ಷರೇ,
ಅದೆಲ್ಲ ತನಿಖೆ ಆಗ್ಬೇಕಲ್ಲ ಇಲ್ಲಿ. ಆ ವಿಚಾರ ಅವ್ರು ಪ್ರಸ್ತಾಪ ಮಾಡಿದ್ರೆ ಬರೀ ಇವ್ರು ಮಾತ್ರ ಹೇಳದ, ನಾವ್ ಯಾವ್ದು ವಿಚಾರ ಪ್ರಸ್ತಾಪ ಮಾಡಬಾರ್ದ?
ಆಯ್ತು
ಹಾಗಾಗಿ ತನಿಖೆ ಅವೆಲ್ಲ ಚರ್ಚೆ ಆಗ್ಬೇಕಂದ್ರೆ ಅವೆಲ್ಲವೂ ಚರ್ಚೆ ಆಗ್ಲಿ. ಆದ್ರೆ ಮೊನ್ನೆ ನಡೆದಂತ ಒಂದೇ ಘಟನೆ ಚರ್ಚೆ ಆಗ್ಬೇಕಾದ್ರೆ ಅದಕ್ಕೆ ಸೀಮಿತವಾಗಿ ಮಾತಾಡ್ಲಿ, ಅದಕ್ಕೆ ಸರಿಯಾದ ಉತ್ತರ ಸರ್ಕಾರ ಕೊಡ್ತದೆ. ತಪ್ಪಿಸ್ತಾರ ಕ್ರಮ ವಹಿಸೋದಕ್ಕೆ ಸರ್ಕಾರ ಬದ್ಧ ಇದೆ. ಇತಿಹಾಸ ನಮಗೆ ಇವ್ರು ಹೇಳೋದ್ ಬೇಡ.
ಆಯ್ತು
ಭಾರತ ದೇಶದ ಸೃಷ್ಟಿಕರ್ತರು congress, ಈ ದೇಶಕ್ಕೆ ಸಂವಿಧಾನ ಕೊಟ್ಟಿದ್ congress, ಈ ದೇಶಕ್ಕೆ ಅನ್ನ ಡ್ಯಾಮು ಪ್ರತಿಯೊಂದು ಮಾಡಿದ್ congress.
ಆಯ್ತು, ಈಗ ಇದೆಲ್ಲ ಚರ್ಚೆ ಆಯ್ತು. ರಾಜೇಗೌಡ್ರೆ ಮಾತಾಡ್ ಸಾಕು.
ನಿನ್ನೆ ನಡೆದಂತ ಘಟನೆ ಇದನ್ನ ಒಂದು ರೀತಿ ಸಮರ್ಥನೆ ಮಾಡ್ಕೋದ್ರ ಸಲುವಾಗಿ ಯಾವ್ದಾದ್ರು ಉದಾಹರಣೆಗಳನ್ನು ಕೊಟ್ಟು ಚುನಾವಣೆ ಸಂದರ್ಭದಲ್ಲಿ ಇಂಥವು ನಡೀತವೆ ಅನ್ನುವಂಥದ್ದನ್ನು ಹೇಳೋದ್ರ ಮೂಲಕ ಇಡೀ ಒಂದು ಪ್ರಕರಣವನ್ನ ಮುಚ್ಚಿ ಹಾಕುವಂಥ ವ್ಯವಸ್ಥಿತವಾಗಿ ಈ ಸರ್ಕಾರ ಮಾಡಬಾರ್ದು. ಅದು congress ಇರಲಿ, ಬಿ ಜೆ ಪಿ ಇರಲಿ, ಯಾವುದೇ ಪಕ್ಷ ಇದ್ರೂ ನಮಗೆ ದೇಶ ಮುಖ್ಯ.
ದೇಶಕ್ಕಿಂತ ಯಾವ ಪಕ್ಷನೂ ಯಾವ ವ್ಯಕ್ತಿನೂ ದೊಡ್ಡವನಲ್ಲ ಅಧ್ಯಕ್ಷರೇ.
ಅಪಮಾನದ ಮಾತಾಡುವಾಗ
ಪ್ರಧಾನಮಂತ್ರಿಗಳಿಗೆ ಈ ತರ ಮಾತಾಡ್ತಾ ಇರ್ತಕ್ಕಂಥದ್ದು ಸರಿಯಲ್ಲ.
ಸಭಾಧ್ಯಕ್ಷರೇ, ನಾವು ಕೇಳ್ಬೇಕಾ?
ಅದಲ್ಲದೆ ಸಭಾಧ್ಯಕ್ಷರೇ, ದೇಶದ ಪ್ರಧಾನಮಂತ್ರಿ ದೇಶದ್ರೋಹ ಮಾಡಿರೋ ಪ್ರಧಾನಮಂತ್ರಿ ಅಲ್ಲ, ಯಾರ ಮೇಲಾದ್ರೂ ಮಾತಾಡಕ್ ಶಕ್ತಿ ಇದೆ ನಮ್ಗೆ.
ದೇಶದ ಪ್ರಧಾನಿಯನ್ನ ಬಳಸ್ತಾರೆ ಅವ್ರ ಮಂತ್ರಿ ನಾವು ಕೇಳ್ಬೇಕಾ? ಕೇಳಿ ಕೇಳಿ ಸಭಾಪತಿಗಳೇ ಕೇಳಿ, ಎಂತ ಎಂತ ಕೆಟ್ಟ ಪರಂಪರೆ ಅಂತ ಹೇಳಿದ್ರೆ, ನಾವು ಇಂದಿರಾ ಗಾಂಧಿಯನ್ನು ಗೌರವಿಸ್ತೇವೆ, ಸಿದ್ದರಾಮಯ್ಯನ ಗೌರವಿಸ್ತೇವೆ, ಆದ್ರೆ ಹರಿಪ್ರಸಾದ್ ದೇಶದ ಪ್ರಧಾನಿಗೆ ಅಪಮಾನ ಮಾತಾಡ್ತಾರೆ.
ಅದಲ್ಲದೆ ಸಭಾಧ್ಯಕ್ಷರೇ, ಅದಲ್ಲದೆ ಶತ್ರು ರಾಷ್ಟ್ರ ಅಂತ ಹೇಳ್ತಕ್ಕಂಥ ಜನ, ಶತ್ರು ರಾಷ್ಟ್ರ ಅಂತ ಹೇಳ್ತಕ್ಕಂಥ ಜನ ಅವರ ನರೇಂದ್ರ ಮೋದಿ ಅವರ ತಾಯಿಯವರ ಹುಟ್ಟುಹಬ್ಬಕ್ಕೆ
ಇದನ್ನ ಕಡತಲ್ಲಿ ಇಟ್ಕೊಳ್ತೀರಾ? ಇದನ್ನ ಕಡತ ಕಡತಲ್ಲಿ ಇಟ್ಕೊಳ್ತೀರಾ? ಈಗ ಹರಿಪ್ರಸಾದ್
ಹರಿಪ್ರಸಾದ್, ಒಂದ್ ನಿಮಿಷ.
ಪಾಕಿಸ್ತಾನದಿಂದ ಸೀರೆ ಕಳಿಸ್ತಾರೆ.
ಈಗ ಇಲ್ಲಿ
ಮಾತಾಡ್ತಾರೆ, ಕಡತಲ್ಲಿ ಇಟ್ಕೊಳ್ತೀರಾ?
ಶತ್ರು ದೇಶಕ್ಕೆ ಸೀರೆ
ಈಗೇನು ಇದನ್ನ
ಇದು ಕ್ಷಮೆ ಬೇಡ್ಬೇಕು ಅಂತ ಅನ್ಸೋದಿಲ್ಲ ನಿಮ್ಗೆ?
ಚೆನ್ನಾಗಿರುತ್ತಾ?
ತಿಳಿಗೊಳಿಸ್ಬೇಕು ಅದನ್ನ ಮಾತನಾಡಿ.
ನರೇಂದ್ರ ಮೋದಿ ಅವರು
ಹರಿಪ್ರಸಾದ್ ಗೌರವ ಜಾಸ್ತಿ ಆದ್ರು.
ಸಭಾಧ್ಯಕ್ಷರೇ, ಇವ್ರಿಗೆ ಶತ್ರು ರಾಷ್ಟ್ರ ಅಂತಕ್ಕಂಥ ಜನ ಇರ್ಲಿ.
ಇವರ ಮಿತ್ರ ರಾಷ್ಟ್ರ ಆದ್ರೆ ಶ್ರೀಮತಿ ಇಂದಿರಾ ಗಾಂಧಿ ಅವರು ಪಾಕಿಸ್ತಾನ ಮೇಲೆ ಯಾಕೆ ಯುದ್ಧ ಘೋಷಣೆ ಮಾಡಿದ್ರು ಅನ್ನು ಸ್ಪಷ್ಟಪಡಿಸಿ.
ಸ್ವಲ್ಪ ನಾನು ಮಾತಾಡೋರು ಕೇಳ್ರಿ, ನೀವು ವಿರೋಧ ಪಕ್ಷದ ನಾಯಕರು, ನಾನೊಬ್ಬ ಒಬ್ಬ ಸಾಮಾನ್ಯ ಸದಸ್ಯ, ನಾನು ಮಾತಾಡೋರು ಸ್ವಲ್ಪ ಸೌಜನ್ಯ ತೋರಿಸಿ ನಾನು ಮಾತಾಡೋವರೆಗೂ. ಶತ್ರು ರಾಷ್ಟ್ರ ಅಂತ ಹೇಳ್ತಾರಲ್ಲ, ಶತ್ರು ರಾಷ್ಟ್ರ ಅಂತ ಹೇಳ್ತಾರಲ್ಲ, ಮೊನ್ನೆ ತಾನೇ ಭಾರತ ರತ್ನ ಕೊಟ್ರು, ಮೊನ್ನೆ ತಾನೇ ಭಾರತ ರತ್ನ ಕೊಟ್ರು ಶ್ರೀಮಾನ್ ಎಲ್ ಕೆ ಅದ್ವಾನಿ ಅವರು. ಲಾಹೋರಲ್ಲಿ ಜಿನ್ನಾ ಅವರ ಸಮಾಧಿಗೆ ಹೋಗ್ಬಿಟ್ಟು ಇಡೀ ಪ್ರಪಂಚದಲ್ಲಿ ಅವನಷ್ಟು ದೊಡ್ಡ ಜಾತ್ಯತೀತ ನಾಯಕ ಇಲ್ಲ ಅಂತ ಹೇಳಿ ಹೊಗಳು ಬಂದ್ರಲ್ಲ, ಅವ- ಅವಾಗೆಲ್ಲೋಗಿತ್ತಂತೆ ಶತ್ರು ರಾಷ್ಟ್ರ ಅಲ್ವಂತ.
ವಿರೋಧ ಪಕ್ಷದ ಸಚೇತ್ ಸಚೇತಕರಾಗಿರ್ತಕ್ಕಂಥ ಮುಖ್ಯ ಮುಖ್ಯ ಸಚೇತಕರಾಗಿರ್ತಕ್ಕಂಥ ರವಿಕುಮಾರ್ ಅವರು ಒಂದು ಗಂಭೀರವಾದ ಆರೋಪವನ್ನು ಮಾಡಿದ್ದಾರೆ. ಇಲ್ಲಿರ್ತಕ್ಕಂಥ ಸರ್ಕಾರ ದೇಶದ್ರೋಹಿ ಸರ್ಕಾರ, ಅದು it amounts for sedition. ಇವ್ರಿಗೇನಾದ್ರೂ ತಾಕತ್ತಿದ್ರೆ ಇವರು ಪ್ರಧಾನಮಂತ್ರಿ ಇದ್ದಾರೆ, ಸರ್ಕಾರದ ಮೇಲೆ ದೇಶದ್ರೋಹಿ ಕೇಸ್ ಬುಕ್ ಮಾಡಕ್ಕೆ ಹೇಳಿ. ಆ ಥರ ಮಾಡ್ಲಿಕ್ಕೆ ಆಗೋದಿಲ್ಲ.
ಈ ಸರ್ಕಾರವನ್ನು ವಜಾ ಮಾಡಬೇಕು. ಈ ಸರ್ಕಾರನ ಯಾವುದೇ ಕಾರಣಕ್ಕೂ ಮುಂದುವರಿಯಕ್ ಬಿಡಬಾರ್ದು. ಈ ಸರ್ಕಾರನ ವಜಾ ಮಾಡಬೇಕು ಅಂತ ಹೇಳಿ ನಾನು ಗವರ್ನರ್ಗೆ ಮನವಿಯನ್ನ ಮಾಡ್ತಾ ಇದ್ದೇನೆ.
ಪ್ರತಾಪ್ ಸಿಂಹ ಕೊಟ್ಟಂತ ಪಾಕ್ ಅವರ ದೇಶದ್ರೋಹ ಕೇಸಲ್ಲಿ ಅರೆಸ್ಟ್ ಮಾಡಿದ್ದಾರೆ.
ಈ ಸರ್ಕಾರನ ವಜಾ ಮಾಡಬೇಕು. ಇದು ಪ್ರಜಾಪ್ರಭುತ್ವ ವಿರೋಧಿ ಸರ್ಕಾರ,
ನೀವು ಮಾಡಿ, ನಿಮ್ ಸರ್ಕಾರನು ಮಾಡ್ಲಿ ಹಾಗಿದ್ರೆ.
ಒಂದ್ ನಿಮಿಷ,
ಸಂವಿಧಾನ ವಿರೋಧಿ ಸರ್ಕಾರ. ವಿಧಾನಸೌಧದೊಳಗೆ pakistan zindabad ಅಂತ ಘೋಷಣೆ ಕೂಗ್ತಾರಂದ್ರೆ ಇದು ಆಡಳಿತ ನಡೆಸೋದಕ್ಕೆ ಅಯೋಗ್ಯ ಸರ್ಕಾರ ಇದು.
ಇವರೇ
ಈ ಸರ್ಕಾರ ಆಡಳಿತವನ್ನ ನಡೆಸೋದಕ್ಕೆ ನಾಲಾಯಕ್. ಆಡಳಿತವನ್ನು ನಡೆಸಕ್ಕೆ ಈ ಸರ್ಕಾರದ ಕಡೆಯಿಂದ ಸಾಧ್ಯ ಇಲ್ಲ.
ತೋರಿಸ್ತೀನಿ ಬೇಕಾದ್ರೆ.
ಹಾಗಾಗಿ ನಾನು ಗವರ್ನರ್ ಅಲ್ಲಿ ವಿನಂತಿಯನ್ನ ಮಾಡ್ತೇನೆ, ಈ ಸರ್ಕಾರವನ್ನು ವಜಾ ಮಾಡಬೇಕು ಅಂತೇಳಿ ಈ ಸರ್ಕಾರವನ್ನು ನಾನು ಆಗ್ರಹ ಪಡಿಸ್ತೇನೆ.
ನೋಡಿ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಕೇಳಿ, ಕೇಳಿ, ಒಂದ್ ನಿಮಿಷ, ಒಂದ್ ನಿಮಿಷ ಕೇಳಿ, ಒಂದ್ ಒಂದ್ ನಿಮಿಷ ಕೇಳಿ ನೋಡಿ, ಕೇಳ್ರಿ. ಸರ್ಕಾರ ಒಂದ್ ನಿಮಿಷ ರೀ.
ಏಕವಚನದಲ್ಲಿ ಮಾತಾಡಿದ್ರೆ ಸರಿ ಇರಲ್ಲ
ಏ ರವಿ, ಏ ರವಿ, ಏನ್ರಿ
ಯಾಕಪ್ಪ ಹೇಳ್ತೀಯಾ?
ಸಭಾಪತಿಗಳೇ, ನಿಮಗೆ
ನಿಮಗೂ ಅಂದ್ರೆ ಹೇಗಿರುತ್ತೆ?
ಏನಿದು?
ಹೇಳ್ತೇನೆ, ನಾ ನಾಲಾಯಕ್ ಏಕವಚನದಲ್ಲಿ ಮಾತಾಡಿದ್ರೆ ಸರಿ ಇರಲ್ಲ.
ನಿಮಗೆ ಅವನು ಅಂತ ಯಾಕೆ ಸದಸ್ಯರು ಏಕವಚನದಲ್ಲಿ ಮಾತಾಡ್ತೀರಾ?
ನೀವು ಸುಮ್ ಕೊಡ್ರಿ,
ನಿಮಗೆ ಹೇಳ್ತೇನೆ,
ಏಕವಚನದಲ್ಲಿ ಮಾತಾಡ್ತೀರಾ? ಇವರೆಲ್ಲ ಅವ್ರ ಬೆಂಬಲಿಗರ?
ನೀವು ಕೊಡಪ್ಪ.
ನಿನ್ನೆ ಕೂಗ್ದಾಗ ಬೆಂಬಲಿಗರ ಇವರೆಲ್ಲ?
ಗೌ- ಗೌ- ಗೌರವ ಗೌರವದಿಂದ ಮಾತಾಡ್ಬೇಕು.
ಇವ್ರು ಮಾತಾಡ್ತಾರೆ ಸರ್, ಓಕೆ, ನಾವು ಕೂಡ ಬೆಳಗ್ಗಿನ ಬಂದಿದ್ದೀವಿ. ಪದೇ ಸತಿಗೂ ಎತ್ತು ಪಾಕಿಸ್ತಾನ್ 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 ಏನ್ ಸರ್ ಅದು?
ಏನ್ ಹೇಳ್ಬೇಕು ನಾವು?
ಅಲ್ಲ, ಒಂದ್ ನಿಮಿಷ, ಏ, ಒಂದ್ ನಿಮಿಷ.
ಸಮಂಜಸ
ಏ ಹೇಗ್ ಬಿಟ್ರು ಸರ್? ಸರ್ ಹೇಗ್ ಬಿಟ್ರು ಸರ್? ಅಲ್ಲ ಸರ್, ಪ್ರತಿ ಸಲ ಏನ್ ಸರ್ ಇದು ಮಾತನಾಡೋದು? ಒಂದ್ ಸದನ ನಡೀತಾ ಇದೆ, ಬೆಳಗ್ಗೆದ್ಲ ಸಾಯಂಕಾಲವರೆಗೆ ಪಾಕಿಸ್ತಾನ್ ಪಾಕಿಸ್ತಾನ. ನೀನ್ ನಾನು ಇನ್ನೊಂದು ಮಾತು ಕೇಳ್ತೀನಿ, ಹೇಳ್ತೀರಾ ನೀವು? ನಿಮ್ ಪ್ರಧಾನಮಂತ್ರಿ ಹೋಗಿ ಪಾಕಿಸ್ತಾನ ಕೇಕ್ ತಿಂದ್ರ, ಅದೇ ಯಾರು ಮಾತಾಡೋದು? ನಿಮ್ ಪ್ರಧಾನಮಂತ್ರಿ ಹೋಗಿ ಪಾಕಿಸ್ತಾನ ಕೇಕ್ ತಿಂದ್ರಲ್ಲ, ಅದೇ ಯಾರು
ಬಿಡ್ರಿ ಹೋಲಿ,
ಸಾಧ್ಯನೇ ಇಲ್ಲ.
ಮಾತಾಡ್ಬೇಕು?
ಸುಳ್ಳು,
ಬಿಡಿ
ಏನ್ ಸುಳ್ಳು?
ಸುಳ್ಳು, ಸುಳ್ಳು.
ಬಿಡ್ರಿ,
ಮುಷರಫ್ ಕೇಕ್ ತಿಂದಿಲ್ಲ, ಏನಿಲ್ಲ, ಸುಮ್ನೆ ನಿಮ್ಗೆ ಏನ್ ಗೊತ್ತಿಲ್ಲ ನಿಮಗೆ?
ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ, ಸೋ ಸಾಧ್ಯನೇ ಇಲ್ಲ,
ಪ್ರಧಾನಮಂತ್ರಿಗಳು ಪಾಕಿಸ್ತಾನ ಕೇಕ್ ತಿಂದಿಲ್ಲ, ಸುಮ್ಮನೆ
ಕೂಡ್ ಕೂಡ್ ಕೂಡ್.
ಸಾಧ್ಯನೇ ಇಲ್ಲ.
ಮಾತಾಗಲೆಲ್ಲ ಮಾತಾಡ್ಬೇಡ್ರಿ.
ಬಿರಿಯಾನಿ ತಿಂದಿದ್ದಾರೆ, ಅದೇ ನೋಡಿ, ಸಾಧ್ಯ ಇಲ್ಲ.
ಏನ್ ಯಾಕಮ್ಮ ಯಾಕೆ ಸತ್ಯ ಮಾತಾಡ್ರಿ, ಎದ್ದು ಸತ್ಯ ಎದ್ದು ಮಾತಾಡ್ರಿ.
ಶರವಣ್ ಶರವಣ್ ಶರವಣ್
ಮತ್ತೆ ಎದಕ್ ಹೋಗಿದ್ರಿ? ಮತ್ತೆ ಇನ್ನೇನಕ್ಕೆ ಹೋಗಿದ್ರಿ? ಇನ್ನೇನಕ್ಕೆ ಹೋಗಿದ್ರಿ?
ಬಿಡ್ರಿ ಬಿಡ್ರಿ ಬಿಡ್ರಿ
ಇನ್ನೇನಕ್ಕೆ ಹೋಗಿದ್ರಿ? ಏನ್ ಸೂಪರ್ ಹೋಗಿದ್ರ?
ಪಾಕಿಸ್ತಾನ ನಿಮ್ಮ
ಸುಮ್ಮನೆ ಮಾತಾಡ್ಬೇಡ್ರಿ. ಅದ್ರೆಲ್ಲ ಪಾಕಿಸ್ತಾನ ಅಂತ ನೀವು
ಶತ್ರು ರಾಷ್ಟ್ರ ಹತ್ರ ಏನ್ರಿ
congress
ಮಾತಾಡ್ಬೇಡ್ರಿ, ಕುತ್ಕೊಳ್ಳಿ ಸುಮ್ಮನೆ.
ಕೆಲಸ ನಿಮ್ಗೆ? ಪಾರ್ಟಿಗೆ
ನಿನ್ನೆ
ಅದೆಲ್ಲ
ಹೋಗಿದ್ರ ಪಾರ್ಟಿ ಮಾಡಕ್ಕೆ?
ಪಾಕಿಸ್ತಾನ ನಿಮ್ಮ ರೀತಿನಲ್ಲಿ pakistan zindabad ಅಂತ ಘೋಷಣೆ ಕೂಗ್ತಕ್ಕಂಥ ಪಾರ್ಟಿ ನಮ್ದಲ್ಲ.
ಪಾಕಿಸ್ತಾನ ಮಾತಾಡ್ಬೇಡ್ರಿ ನೀವು. ಸುಮ್ಮನೆ ಏನೋ ಕೇಳ್ಕೊಂಡ್ ಬೆಳಗ್ಗಿನಿಂದ ಕೇಳ್ಕೊಂಡ್ ಕುಂದ್ರದ ಪಾಕಿಸ್ತಾನ ಪಾಕಿಸ್ತಾನ.
ಬಿಡಿ, ಮಾತಾಡಿ ಮಾತಾಡಿ.
ನಿಮ್ಮ
ಪ್ರಧಾನಮಂತ್ರಿಗಳು ಪಾಕಿಸ್ತಾನ ಹೋಗಿ ಅದ್ರ ಬಗ್ಗೆ
ಯಾವ
ರೀತಿನಲ್ಲಿ pakistan zindabad ಅಂತ
ಮಾತಾಡ್ರಿ, ಚರ್ಚೆ ಮಾಡ್ರಿ.
ಅವು ನೋಡಿ
ಘೋಷಣೆ
ಸುಮ್ಮನೆ ಏನೋ
ರವಿ,
ಕೂಗೋ ಪಾರ್ಟಿ ನಮ್ದಲ್ಲ.
ಪಾಕಿಸ್ತಾನ don't try to show that.
ಒಂದ್ ನಿಮಿಷ. ಏ Ravi,
ನಿಮ್ಮ ರೀತಿನಲ್ಲಿ
ನೀವೇ ಪೇಟ್ರಿಯಾಟಿಕ್ ಹೀರೋ ನಂಗೆ ಹಗಲೆಲ್ಲ
ಅವು ಯಾವ ಕಡೆ ತಗೋಬೇಡ್ರಿ
pakistan
ಮಾತಾಡ್ಬೇಡ್ರಿ.
ರವಿ.
ಘೋಷಣೆ
ರೀ
ಪ್ರತಿ ಸಲಕ್ಕೂ ನೀವೇ
ಕೂಗ್ತಕ್ಕಂಥ ಪಾರ್ಟಿ
ಕೂಡ್ರಿ
ಪೇಟ್ರಿಯಾಟಿಕ್ ಹೀರೋನ ನೀವು?
ನಮ್ದಲ್ಲ.
ರೀ ಸಭಾನಾಯಕರ,
ಸುಮ್ಮನೆ ಏನೋ ಮಾತಾಡ್ತೀರ
ಏ
ಕೂಡ್ರಿ ಕೂಡ್ರಿ
ಪಾಕಿಸ್ತಾನ ಪಾಕಿಸ್ತಾನ ಎದಕ್ಕೆ ಮಾತಾಡ್ತೀರಿ?
ಧೈರ್ಯ ಇದ್ರೆ ಕ್ರಮ ತೆಗೆದುಕೊಳ್ಳಿ,
ನಾವೇನ್ ದೇಶದ್ರೋಹಿಗಳ?
ಸಭಾನಾಯಕರ.
ಧೈರ್ಯ ಇದ್ರೆ, ಧೈರ್ಯ ಇದ್ರೆ
ಏನೇ
ಏ ರವಿ,
ಕ್ರಮ ತೆಗೆದುಕೊಳ್ಳಿ
ದಯವಿಟ್ಟು ನೀವಲ್ರಿ
ಏ ರವಿ,
ಫಸ್ಟ್.
ಪಾಕಿಸ್ತಾನ ಪ್ರೈಮ್ ಮಿನಿಸ್ಟರ್ ಹೋಗಿ ನಾವಲ್ಲ.
ಧೈರ್ಯ ಇದ್ರೆ ಕ್ರಮ ತೆಗೆದುಕೊಳ್ಳಿ ಫಸ್ಟ್.
ಮೋದಿ ಅವರು ಪಾಕಿಸ್ತಾನ ಹೋಗಿ ನಾವಲ್ಲ.
ನೀವು ಪಾಕಿಸ್ತಾನದ ಪರ
ಪ್ರಧಾನಮಂತ್ರಿ ಮೋದಿ ಅವರು ಪಾಕಿಸ್ತಾನ ಹೋಗಿ ನಾವಲ್ಲ.
ಅವು ಯಾವ ಕಡೆ ತಗೋಬೇಡ್ರಿ.
ನಿಂತಿರೋ ನೀವು, ನೀವು ಪಾಕಿಸ್ತಾನದ
ಚರ್ಚೆ ಮಾಡಿದ್ರ ಬಗ್ಗೆ ಸುಮ್ಮನೆ ಏನು ಮಾತಾಡ್ತೀರಿ?
ಏ ರವಿ, ರವಿ, ಏ
ಪರ ನಿಂತಿರೋ ನೀವು
ಏನೋ ನೀವು ಸುಮ್ಮನೆ.
ಪೂಜಾರಿ ಹೇಳ್ತೀರ ನೀವೇನ ಹೇಳ್ತೀರ ಇಲ್ಲ?
ಜಿಂದಾಬಾದ್ ಅಂತ ಹೇಳ್ತೀರಲ್ಲ, ತಾಕತ್ತಿದ್ದಾನೆ?
ಏನ್ರಿ ನಿಮ್ಗೇನಾರು ಮಾನ ಮರ್ಯಾದೆ ಐತೆ ಹೋರಿ?
ಮಂತ್ರಿಗಳ ಈ ರೀತಿ ಮಾತಾಡಿದ್ರೆ ಉಚ್ಚ ನ್ಯಾಯಾಲಯ
ಏನು
ಮಾಡ್ತಕ್ಕಂಥ ಒಂದು ಪ್ರಕ್ರಿಯೆ ನಾವು ಪ್ರಾರಂಭ ಮಾಡಿದ್ವಿ.
ಕೊಟ್ಟಿರುವಂತಹ ಆದೇಶಕ್ಕೆ ಅನುಗುಣವಾಗಿ ಯಾರ್ಯಾರು ನ್ಯಾಯಾಲಯಕ್ಕೆ ಹೋಗ್ತಾರೆ, ಆ ನ್ಯಾಯಾಲಯಕ್ಕೆ ಹೋದವರಿಗೆ ಮಾತ್ರ ಅವಕಾಶ ಇರುತ್ತೆ.
ಅದಕ್ಕೆ ಇವರೆಲ್ಲ ವಿರೋಧ ವ್ಯಕ್ತಪಟ್ಟರು. ತಳ ಸಮುದಾಯದವರು ಯಾರು ಕೂಡ ಮೇನ್ ಸ್ಟ್ರೀಮಿಗೆ ಬರಬಾರ್ದು ಅಂತಕ್ಕಂಥ
ಉಳಿದೆಲ್ಲ ಅದರ್ಜೆಯ ಸದಸ್ಯರಿಗೆ ನಾವು ಮುಕ್ತವಾಗಿ
ಪೂಜಾರ್ಯಾರ ಪೂಜಾರಿ,
ವಿರೋಧ ವ್ಯಕ್ತ ಮಾಡಿದ್ರೆ ನಮಗೆ
ಮತಕ್ಷೇತ್ರದ ಅವಕಾಶ ಮಾಡಿಕೊಡ್ತೀವಿ.
ಈಗ ನಿಮ್ಮ
ಕೂಡ
ಇಲ್ಲ ಇಲ್ಲ ಇಲ್ಲ, ಮಂತ್ರಿಗಳು ದಾರಿ ತಪ್ಪಿಸ್ತಾ
ಬೇಡಿಕೆ ಒಂದ್ ನಿಮಿಷ ಕೇಳಿ,
ಆತ
ಇದ್ದಾರೆ.
ನಿಮ್ಮ ಬೇಡಿಕೆ ಸೆಲೆಕ್ಟ್ ಕಮಿಟಿ ಮಾತಾಡಿ
ಹೇಳೋರು ಕೇಳಿ ಆಮೇಲೆ
ಮೀಸಲಾತಿಗೆ ನಮ್ಮ
ಹೇಳಿ.
ಮಾತಾಡ್ರಿ.
ಬೆಂಬಲ ಉಂಟು.
ಅವರ ಪೂಜಾರಿ,
ಅಲ್ಲ,
ನಾಮಿನೇಷನ್ ಮಾಡುವಾಗ
ಅವ್ರು ಹೇಳಿ,
ಅವ್ರು ಹೇಳಿ
ಮಾತಾಡ್ರಿ, ಬೇರೆ
ಅವ್ರು ಹೇಳಿ, ನೀವು ಸೆಲೆಕ್ಟ್ ಕಮಿಟಿಗೆ ಅವ್ರು ಹೇಳಿ ಕೊಡ್ತೀನಿ.
ಅಲ್ಲ, ಇಲ್ಲ, ಅವರು ಬಿಲ್ ಬಗ್ಗೆ ಮಾತಾಡ್ಲಿ, ನಮ್ಮ ಬಗ್ಗೆ ಮಾತಾಡಬಾರ್ದು.
ಒಂದ್ ನಿಮಿಷ ಅವ್ರು ಹೇಳಿ. ನಾ ಹೇಳ್ತೀನಿ ತಡೀರಿ, ನಾ ಹೇಳ್ತೀನಿ ತಡೀರಿ ಒಂದ್
ಅಲ್ಲಲ್ಲ, ನಾನ್ ಬಿಲ್ ಬಗ್ಗೆನೇ ಹೇಳ್ತಾ ಇರೋದು.
ನಾವು ವಿರೋಧ ಮಾಡ್ತೇವೆ ಅಂತ ಹೇಳ್ಬಾರ್ದು, ನಮ್ಮ ಬಗ್ಗೆ ಮಾತಾಡ.
ನಿಮಿಷ ರೀ. ಈಗ ಒಂದ್ ನಿಮಿಷ ಬಂದ್ ಪೂಜಾರ
ಮತ್ತೆ ವಿರೋಧ ಮಾಡ್ದೆ ಇನ್ನೇನ್ ಮಾಡ್ತೀರಿ?
ನಿಮ್ಮ ನಿಮ್ಮ
ಸಿಂಪಲ್ ಕೇಳಿ, ವೇಸ್ಟ್
ನೀವು ಮಾತಾಡುವಾಗ
ವಿಚಾರ ವಿರೋಧ ಬಿಡಿ, ವಿರೋಧ
ಮಾಡ್ಬೇಡ ಟೈಮ್.
ಹೇಳಿ, ನೀವು ಪರ
ನಾವು ಮಾಡಿಲ್ಲ.
ನಿಮ್ದೇನು ಸೆಲೆಕ್ಟ್ ಕಮಿಟಿ ಕಳಿಸ್ಬೇಕಂತ ನೀವು ತೀರ್ಮಾನ ಮಾಡಿರಿ.
ಮಾಡಿದಾರೆ ಪರ ಮಾಡಿ, ವಿರೋಧ ಮಾಡಿದಾರೆ ವಿರೋಧ ಮಾಡಿ, ನಿಮಗೆ ಬಿಟ್ಟಿದ್ದು. ನಾವು ನಿಮಗೆ ನಿಮ್ಮ ಸ್ವಾತಂತ್ರ್ಯ ಹರಣ ಮಾಡ್ಲಿಕ್ಕೆ ನಾನು
ಸೋಮೋಟ ಮಿನಿಸ್ಟರ್ ಒಪ್ಕೊಂಡಾಗ ಕಳಿಸ್ಬಿಡ್ದು ಬಿಟ್ಬಿಡಿ.
ನಾನು ಹೇಳಿದೆ, ಅವ್ರು ಮಾಡುವಾಗ
ಒತ್ತಾಯ ಮಾಡ್ತಾ ಇಲ್ಲ.
ಏನು
ಸೆಲೆಕ್ಟ್ ಕಮಿಟಿ ಕೊಡಿ, ಒಂದ್ ನಿಮಿಷ ಇರಿಯಪ್ಪ, ಸೆಲೆಕ್ಟ್ ಕಮಿಟಿ ಕೊಡಿ ಅಂತ ಅವ್ರು ಹೇಳುವಾಗ ಮೀಸಲಾತಿಯನ್ನು ವಿರೋಧಿಸ್ತಿದ್ದಾರೆ ವಿಪಕ್ಷದವರು ಅಂತ ಹೇಳಿ,
ನಾನು ಹೇಳ್ತಕ್ಕಂಥದ್ದು ಅಧ್ಯಕ್ಷರೇ, ನಾಮಿನೇಷನ್ ಮಾಡುವಾಗ ಯಾರು ಬೇಕಾದ್ರೂ ಮಾಡ್ಬೋದು ಅಂತಕ್ಕಂಥ ಒಂದು ಪ್ರತೀತಿ ಇದೆ.
ಅದು ನಿಮಗೆ
ಅದಕ್ಕೋಸ್ಕರ ನಾನು ಹೇಳಿದೆ.
ಆದ್ರೆ ನಾನು ನಿಮಗೆ
ಸ್ವಾತಂತ್ರ್ಯ ಐತಲ್ಲ,
ದಯವಿಟ್ಟು ಅಲ್ಲ, ಸದನಕ್ಕೆ ತಪ್ಪು ಮಾಹಿತಿ ಹೋಗುದು ಬೇಡ, ಸದನಕ್ಕೆ ತಪ್ಪು ಮಾಹಿತಿ ಹೋಗುದು ಬೇಡ.
ವಿಶೇಷವಾದಂತಹ ಒಂದು ಪ್ರಕರಣವನ್ನ, ವಿಶೇಷವಾದಂತಹ ಕಾನೂನಿನ ಒಂದು
ಸಭಾಪತಿಯವರೇ ಕೇಳಿ, ಸಭಾಪತಿಯವರೇ,
ಮಾತಾಡಿ ಮಾತಾಡಿ
ತಿದ್ದುಪಡಿಯನ್ನು ನಾನು
ಸದನಕ್ಕೆ ತಪ್ಪು ಮಾಹಿತಿ
ಮಾತಾಡಿ
ತಂದಿರ್ತಕ್ಕಂಥದ್ದು.
ಹೋಗುದು ಬೇಡ.
ಈ ರಾಜ್ಯದಲ್ಲಿ
ಮಾತಾಡಿ.
ನಾವು ಈ ವಿಚಾರದಲ್ಲಿ ನಿಮ್ಮ ತಂದಿರುವಂತ ಮಂಡನೆ ಮಾಡಿರುವಂತ ಬಿಲ್ನ ವಿಚಾರದಲ್ಲಿ ಮೀಸಲಾತಿಗೆ ಪೂರ್ಣ ಬೆಂಬಲವನ್ನು ವ್ಯಕ್ತಪಡಿಸ್ತೇವೆ.
ಯಾರು ತಳ ಸಮುದಾಯ ಇದ್ದಾರೆ, ತಳ ಸಮುದಾಯದವರಿಗೆ ಅವಕಾಶ ಕಲ್ಪಿಸ್ತಕ್ಕಂಥ ನಾಮಿನೇಷನ್ ಪ್ರಕ್ರಿಯೆಯನ್ನು ನಾವು ತಂದಿರ್ತಕ್ಕಂಥದ್ದು.
ಪೂರ್ಣ ಬೆಂಬಲ.
ಆದ್ರೂ ಕೂಡ ಯಾರನ್ನ ಮಾಡ್ತೇವೆ ಅಂದ್ರೆ ಅವರು ಕೂಡ ಅಲ್ಲಿ ಸದಸ್ಯ ಇರುವಂತವ್ರು, ಸದಸ್ಯರನ್ನ ಅಲ್ಲಿದ್ದಂಥವ್ರನ್ನ ನಾವು ಮಾಡ್ಲಿಕ್ಕೆ ಹೋಗ್ಬೇಕು.
ನಮ್ಮ ವಿರೋಧ ಇರುವುದು ನಮ್ಮ ಕೇಳ್ತಾರೆ, ಕೇಳಿ ಕೇಳಿ, ನಮ್ಮ ವಿರೋಧ ಇರುವುದು ಕೇಳಿಯಪ್ಪ, ಸುಮ್ಮನೆ ನೀವು ಮಾತಾಡಿ ಕೇಳಿ.
ಮತ್ತೆ ಅವ್ರಿಗೆ ಯಾವುದೇ ಒಂದು ಆಫೀಸ್ ಬೇರರ್ ಆಗ್ತಕ್ಕಂಥದ್ದಕ್ಕೆ ಏನು ಪ್ರಾಥಮಿಕ ಸಹಕಾರ ಸಂಘಗಳು ಬರ್ತವೆ, ಆ ಪ್ರಾಥಮಿಕ ಸಹಕಾರ ಸಂಘಗಳಲ್ಲಿ ಅವರು ಯಾವುದೇ ರೀತಿ ಆಫೀಸ್ ಬೇರರ್ ಆಗ್ಲಿಕ್ಕೂ ಸಾಧ್ಯ.
ಅಲ್ಲ, ಒಂದ್ ನಿಮಿಷ ಹೇಳಿ, ವಿರೋಧಕ್ಕೆ ಯಾವ್ದು ಅಂತ ಹೇಳ್ತೇನೆ ಸಭಾಪತಿಯವರೇ. ಈಗ ನ್ಯಾಯಾಲಯದ ಅರ್ಜಿಗಳನ್ನ ಅರ್ಜಿದಾರರಿಗೆ ಮತದಾನ ಮಾಡಲು ಸಮ್ಮತಿಸ್ತದೆ ಅಂತ ಹೇಳ್ತೀರಿ ನೀವು. ನ್ಯಾಯಾಲಯಕ್ಕೆ ಹೋದವರಿಗೆ ಮಾತ್ರ ಅವಕಾಶ ಅಂತ ಹೇಳ್ತಾ ಇದ್ದೀರಿ.
ಮತ್ ಜೊತೆನಲ್ಲಿ ಅಧ್ಯಕ್ಷರೇ, ಏನು ನಲ್ವತ್ತು ಸಾವಿರ ಇದೆ, ಪಾಪ ಅರುಣ್ ಅವ್ರು ಹೇಳಿದ್ರು ನಲ್ವತ್ತು ಸಾವಿರ
ಅದನ್ನ ಈಗ ನೀವೇನ್ ಮಾಡ್ತೀರಿ ಅಂದ್ರೆ, ಮಹಾಸಭೆಯಲ್ಲಿ ಯಾರು
ಅಧ್ಯಕ್ಷರೇ,
ಇದಾವೆ ರಾಜ್ಯದಲ್ಲಿ,
ಭಾಗವಹಿಸಿಲ್ವೋ ಅವರಿಗೆ ಅವಕಾಶವನ್ನು
ಅಧ್ಯಕ್ಷರೇ,
ಅವರೆಲ್ಲರಿಗೂ ಕೂಡ ನೀವು
ಕೊಡ್ತಾ ಇದ್ದೀರಿ.
ನೀವು ಕಳೆದ ಬಾರಿ
ನಾಮಿನೇಷನ್ ಮಾಡ್ಬೋದು.
ವ್ಯಕ್ತ ಮಾಡಿದ್ರೆ ನಾನೇ ಫೋನ್ ಮಾಡಿ ಅವ್ರ ಅಪ್ಲಿಕೇಶನ್ ತಗೋತಾ ಇಲ್ಲ, ಹಾಗೆ ಹೀಗೆ ನಾನೇ ಫೋನ್ ಮಾಡ್ಬೇಕಾಯ್ತು ಅಂತ ಹೇಳಿದ್ರು.
ಎಲ್ಲ ತಪ್ಪು ಕಲ್ಪನೆ. ಯಾರು ಅಸಿಸ್ಟೆಂಟ್ ಸೊಸೈಟಿ ಅಂತಕ್ಕಂಥದ್ದು, ಯಾರು ಸರ್ಕಾರದಿಂದ ಸಹಾಯ ಪಡೆದಿರ್ತಕ್ಕಂಥ ಸಂಸ್ಥೆಗಳೇನಿದಾವೆ ಅವ್ರಿಗೆ ಮಾತ್ರ ಅನ್ವಯ.
ಆ ರೀತಿಯ ತೊಂದರೆಗಳನ್ನ ತಪ್ಪಿಸ್ಲಿಕ್ಕೆ ಎಲ್ರಿಗೂ ಅವಕಾಶ ಕೊಡ್ತೀವಲ್ಲ,
ಇದು ರಫ್ಲಿ ಬಂದ್ರೆ ಒಂದು ಆರು ಸಾವಿರ
ಒಂದು
ಎಲ್ರಿಗೂ ಅವಕಾಶ.
ಸೊಸೈಟಿಗಳು ಬರ್ಬೋದು.
ಇದನ್ನ ಸಭಾಪತಿಯವರೇ, ಪರಿಶೀಲನಾ ಸಮಿತಿಗೆ ಈ ಬಿಲ್ ಯಾಕೆ ಹೋಗಬೇಕು ಅನ್ನೋದಷ್ಟೇ ನಿಮ್ಮ ಮುಂದಿರುವಂತ ಚರ್ಚೆ ಇದ್ರೆ ನಮ್ಮ ನಮ್ಮ ಬೇಡಿಕೆ, ನಮ್ಮ ಮನವಿ ನಿಮ್ಮ ಹತ್ರ,
ಆದ್ರೆ ಆರು ಸಾವಿರ ಸೊಸೈಟಿಗಳಲ್ಲೂ ಬರ್ತಕ್ಕಂಥದ್ದು ಈ ಸಮುದಾಯದ ಜನರಿಗೆ ಅವಕಾಶವನ್ನ ಕಲ್ಪಿಸ್ತಾರೆ. ಅದಕ್ಕೆ ವಿರೋಧ ವ್ಯಕ್ತ ಮಾಡ್ತೀವಿ ಅಂತಾರೆ. ನನಗಂತೂ ಅದು ಆಶ್ಚರ್ಯ
ಚರ್ಚೆ ಅಲ್ಲೇ ಮಾಡ್ರಿ ಎಲ್ಲ ನೀವು.
ಸರ್ಕಾರದ ಹತ್ರ ನಮ್ಮ ಮನವಿ. ಒಂದಿರುವುದು ಒಂದಿರುವುದು ಮಹಾಸಭೆಯಲ್ಲಿ ಭಾಗವಹಿಸದೇ ಇರುವಂತಹ ಸದಸ್ಯರಿಗೆ ಮತದಾನಕ್ಕೆ ಅವಕಾಶ ಕೊಡುವುದರಿಂದ ಮಹಾಸಭೆ ತನ್ನ ಅಸ್ತಿತ್ವವನ್ನು ಕಳ್ಕೊಳ್ಬಹುದಾ ಅನ್ನುವಂಥ ಆತಂಕ ಇದೆ.
ಇದ್ರ ಜೊತೆಯಲ್ಲಿ ಮತ್ತೊಮ್ಮೆ ಏನು ಪ್ರಾಥಮಿಕ ಸಹಕಾರ ಸಂಘಗಳಲ್ಲಿ ಈ ರೀತಿಯ ಇತ್ತು, ಅದ್ರ ಜೊತೆನಲ್ಲಿ ನಾನು ಫೆಡರಲ್ಲು ಮತ್ತೆ ಅಪೆಕ್ಸ್ ಅಲ್ಲೂ ಕೂಡ ಈ ಸಮುದಾಯಗಳಿಗೆ ಪ್ರಾತಿನಿಧ್ಯ ದೊರಕುವ ರೀತಿಯಲ್ಲಿ ಕಾಯ್ದೆಗಳು ತಿದ್ದುಪಡಿಯನ್ನು ಇದಕ್ಕೆ ತಾವೆಲ್ಲ ಮೆಜಾರಿಟಿ ಇದೆ ನಿಮ್ದು, ನಾವು ಏನ್ ಬೇಕಾದ್ರೂ ಮಾಡ್ಬೋದು ಅಂತಕ್ಕಂಥದ್ದು ನಾವು ಹೇಳಲಿಕ್ಕೆ ಅಭ್ಯಂತರ ಇಲ್ಲ, ತಮಗೆ ಬಿಟ್ಟಂತ, ತಮ್ಮ ವಿವೇಚನೆ ಬಿಟ್ಟು ಈ ರೀತಿಯ ಕಾಯ್ದೆ
ಇನ್ನೊಂದಿರುವುದು ಚುನಾವಣಾ ಆಯೋಗ. ಸರ್ ಸರ್ ಕೇಳಿ ಸರ್, ಸರ್ ಕೇಳಬೇಕಲ್ಲ ಸರ್, ನೀವು ಇರ್ತಾಡ್ ಬಿಲ್ಲನ್ನು ಮಂಡನೆ ಮಾಡ್ತೀರಿ ಕೇಳಿ. ಚುನಾವಣಾ ಆಯೋಗ ಅಥವಾ ಚುನಾವಣಾ ಪ್ರಾಧಿಕಾರ ಅಂತ ಹೇಳಿ ಸಹಕಾರಿ ಸಂಘ ಏನಿದೆ, ಖರ್ಚು ವೆಚ್ಚ ಹೆಚ್ಚಾಗ್ತದೆ ಅನ್ನುವ ಕಾರಣಕ್ಕೆ ಅದರ ಅಸ್ತಿತ್ವವನ್ನು ತೆಗೆದು ರಿಜಿಸ್ಟರ್ ಅವರಿಗೆ ನೀವು ಅಧಿಕಾರವನ್ನು ಕೊಡ್ತಾ ಇದ್ದೀರಿ.
ನೀವು ಒಂದೇ ಪದದಲ್ಲಿ ಹೇಳ್ತೀರಿ ಮೀಸಲಾತಿ ವಿರೋಧಿ ಅಂತ.
ವಿಧಾನಸಭೆಯಿಂದ ಅಂಗೀಕೃತವಾದ ಕರ್ನಾಟಕ ಸಹಕಾರ ಸಂಘಗಳ ವಿಧೇಯಕ ಇಪ್ಪತ್ನಾಲ್ಕು ಸೂಚಿಸುತ್ತೇನೆ.
ದಯಮಾಡಿ ಆ ಮಾತನ್ನ ವಾಪಸ್ ತಗೊಳ್ಳಿ. ನಾವು ಮೀಸಲಾತಿಗೆ ವಿರೋಧ ಮಾಡ್ತಾ ಇಲ್ಲ, ನಿಮ್ಮ ನಾಮಿನೇಷನ್ ಮಾಡೋ ಪ್ರಕ್ರಿಯೆಗಳಿಗೆ ನಾವು
ಸೆಲೆಕ್ಟ್ ಕಮಿಟಿಗೆ ಹೋದ್ಮೇಲೆ ಅಲ್ಲಿ ಚರ್ಚೆ ಮಾಡಿ.
ಆಯ್ತು, ಆಗ್ಬೋದು.
ವಿರೋಧ ಮಾಡ್ತಾ
ನಂದು ಒಂದೇ
ಈಗ
ಇದ್ದೀವಿ.
ಒಂದೇ
ದಯಮಾಡಿ ಅರ್ಥ
ಇನ್ನೇ ಹೆಂಗೆ
ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಕೇಳಿ.
ಮಾಡ್ಕೊಳ್ಳಿ, ಸದನಕ್ಕೆ ತಪ್ಪು ಸಂದೇಶ ಹೋಗೋದು ಬೇಡ. ಹಿಂದಿನ ಬಿಲ್ಲನ್ನ ಕೂಡ ನಾವು ಸೆಲೆಕ್ಟ್ ಕಮಿಟಿಗೆ ರೆಕಮೆಂಡ್ ಮಾಡಿದೀವಿ.
ನಮ್ಮಲ್ಲಿ ಸ್ಪಷ್ಟ ಇದೆ, ಅವರು ಎರಡು ಮೂರು ವಿಚಾರಗಳನ್ನ, ರಾಜಣ್ಣ ನೀವು ಹೇಳಿದ ಮಾತ್ರ ಕೇಳಬೇಕು, ಎರಡು
ಅದೇ ರೀತಿ ಇದನ್ನು ಕೂಡ ಸೆಲೆಕ್ಟ್ ಕಮಿಟಿಗೆ ಹಾಕಿ ಪರಿಶೀಲನೆ
ಕೇಳಿಸ್ಕೊತಾ ಇದೀನಿ
ಮೂರು
ಆಗ್ಲಿ,
ಹೇಳಿ ಪೂಜಾರ, ನೀವ್
ವಿಚಾರಗಳನ್ನ
ಮುಂದಿನ ತೀರ್ಮಾನ
ಹೇಳೋದನ್ನ
ಅವ್ರು ಹೇಳಿದ್ದಾರೆ.
ಆಗುತ್ತೆ.
ಕೇಳದಿರಕ್ಕಾಗ್ತದೆ ಪೂಜಾರ ಹೇಳ.
ಒಂದರಲ್ಲಿ ಉಚ್ಚ
ಅರುಣ್ ಅರುಣ್.